ಯಾವ ಪ್ರಯೋಜನಕ್ಕೂ ಬಾರ್ದೇ ಇರುವಂತಹ ಒಬ್ಬ ಸಾಮಾನ್ಯವಾದ ಮುದುಕ. ಅವನು ಎಷ್ಟೊಂದು ಕೆಲ್ಸಕ್ಕೆ ಬಾರ್ದವನು ಅಂದ್ರೆ ಅವನ ಮನೆಯವರು ಕೂಡ ಅವನನ್ನ ಇಷ್ಟನೇ ಪಡೋದಿಲ್ಲ. ಹೀಗಿರ್ಬೇಕಾದ್ರೆ ಒಂದು ದಿನ ಅವನ್ಗೆ ಎಂತ ಶಕ್ತಿಗಳು ಬಂದ್ಬಿಡುತ್ತೆ ಅಂದ್ರೆ ಸಂಪೂರ್ಣ ಜಗತ್ತಲ್ಲಿ ಅವನು ಏನ್ ಬೇಕಾದ್ರೂ ಮಾಡಬಹುದು. ಸಾಯ್ತಾ ಇರೋರಿಗೆ ಪ್ರಾಣವನ್ನ ಕೊಟ್ಟು ಅವರನ್ನ ಮತ್ತೆ ಬದುಕಿಸಬಹುದು. ಹಾಗೆ ಬದುಕಿರೋರ ಖಾತೆಯನ್ನುವೇ ಕೂಡ ಮುಗಿಸಬಹುದು. ಅಂತಹ ತುಂಬಾನೇ ಪವರ್ಫುಲ್ ಆದ ಶಕ್ತಿಗಳು ಅವನಿಗೆ ಬಂದ್ಬಿಡುತ್ತೆ. ಆದ್ರೆ ಒಬ್ಬ ಸಾಮಾನ್ಯ ಮುದುಕನಿಗೆ ಅಂತಹ ಶಕ್ತಿಗಳು ಬರೋದಿಕ್ಕೆ ಕಾರಣ ಆದ್ರೂ ಏನು? ಆ ಶಕ್ತಿಗಳು ಬಂದಿದ್ದಾದ್ರೂ ಎಲ್ಲಿಂದ? ಹಾಗೆ ಆ ಶಕ್ತಿಗಳನ್ನ ಬಳಸ್ಕೊಂಡು ಆ ಮುದುಕ ಏನೆಲ್ಲ ಮಾಡ್ತಾನೆ ಅನ್ನೋದನ್ನೇ ನೋಡೋಣ. ಅಂದಾಗೆ ಈ ಮೂವಿಯ ಹೆಸರು ಬಂದು ಇನುಯಾಶಿಕಿ. ವಿಡಿಯೋಗೆ ಹೋಗೋದಕ್ಕಿಂತ ಮುಂಚೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಯಾಕಂದ್ರೆ ಇದೇ ರೀತಿ ಅದ್ಭುತವಾದ ವಿಡಿಯೋಗಳು ನಿಮಗಾಗಿ ಬರ್ತಾನೆ ಇರುತ್ತೆ. ಸರಿ, ಸಬ್ಸ್ಕ್ರೈಬ್ ಮಾಡಿದ್ದು ಆಗಿದ್ರೆ ಇವತ್ತಿನ ಮೂವಿಯ ಮಾಯಾಲೋಕಕ್ಕೆ ಎಂಟ್ರಿಯನ್ನ ಕೊಡೋಣ. ಓಪನಿಂಗ್ ಸೀನ್ ನಲ್ಲಿ ಒಬ್ಬ ವಯಸ್ಸಾದ ಮುದುಕನನ್ನ ನಮ್ಗೆ ತೋರಿಸ್ತಾರೆ. ಇಲ್ಲಿವರೆಗೂ ಅವನು ದುಡ್ದಿರ್ತಾರೋ ದುಡ್ಡಲ್ಲಿ ಸ್ವಲ್ಪ ಹಣವನ್ನ ಸೇವಿಂಗ್ ಮಾಡಿದ ಅನ್ಸುತ್ತೆ. ಇವಾಗ ಆ ಎಲ್ಲ ಹಣವನ್ನ ಕೊಟ್ಟು ಒಂದು ಚಿಕ್ಕದಾದ ಮನೆಯನ್ನ ಪರ್ಚೇಸ್ ಮಾಡಿರ್ತಾ ಇದ್ದಾನೆ. ಹಾಗೆ ಈ ಮುದುಕನ ಹೆಸರು ಬಂದು ಹಿಜಿರೋ. ಹಾಗೆ ಇವನೇನೆ ನಮ್ಮ ಇವತ್ತಿನ ಸ್ಟೋರಿಯ ಹೀರೋ ಕೂಡ. ಹಾಗೆ ನಮ್ಮ ಹಿಜಿರೋಗೆ ಒಂದು ಪುಟ್ಟದಾದ ಫ್ಯಾಮಿಲಿ ಇರ್ತಾ ಇದೆ. ಅವನ ವೈಫು, ಮಗ, ಮಗಳು ಟೋಟಲ್ ಆಗಿ 4 ಜನರು ಸೇರಿ ಬದುಕಿ ಬರ್ತಾ ಇದ್ದಾರೆ. ಇವಾಗ ಅವನ ಪೂರ್ತಿಯಾದ ಫ್ಯಾಮಿಲಿಯನ್ನ ಈ ಹೊಸ ಮನೆಗೆನೆ ಕರ್ಕೊಂಡು ಬರ್ತಾನೆ. ಆಕ್ಚುಲ್ ಆಗಿ ಹೇಳ್ಬೇಕು ಅಂದ್ರೆ ನಮ್ಮ ಇಜಿರೋ, ನಾವು ಬದುಕಿ ಬರ್ತಾ ಇರೋದೇ ನಮ್ಮ ಫ್ಯಾಮಿಲಿಗೋಸ್ಕರ, ನಾವು ಏನನ್ನೇ ಮಾಡಿದ್ರುವೆ ನಮ್ಮ ಫ್ಯಾಮಿಲಿಗಿನೇ ಅನ್ನೋದಾಗಿ ಹಗಲು ರಾತ್ರಿ ಅನ್ನೋದೇ ತುಂಬಾನೇ ಕಷ್ಟವನ್ನ ಪಟ್ಟು ಇವರಿಗಾಗಿ ಬದುಕ್ತಾ ಇದ್ದಾನೆ. ಆದ್ರೆ ಇವನ ಫ್ಯಾಮಿಲಿ ಅವರಿಗೆ ನಮ್ಮ ಇಜಿರೋವನ್ನ ಕಂಡ್ರೆ ಒಂದು ಸ್ವಲ್ಪನವೇ ಇಷ್ಟನೇ ಇಲ್ಲ. ಟೋಟಲ್ ಆಗಿ ಇವನನ್ನ ನಾಲಾಯಕ್ ಅನ್ನೋ ರೀತಿಯಾಗಿನೇ ನೋಡ್ತಾ ಇದ್ದಾರೆ. ಇವಾಗ ಹೊಸದಾಗಿ ಮನೆಗೆ ಬಂದಿರ್ತಾ ಇದ್ರುವೆ ಕೂಡ ಇಷ್ಟೊಂದು ಚಿಕ್ಕದಾದ ಮನೆಯನ್ನ ಪರ್ಚೇಸ್ ಮಾಡಿದ್ಯಾ, ಈ ಚಿಕ್ಕ ಮನೆಯಲ್ಲಿ ನಾವೆಲ್ರೂ ಬದುಕೋದು ಹೇಗೆ ಅನ್ನೋದಾಗಿ ಜಗಳವನ್ನ ಮಾಡ್ತಾರೆ. ಇನ್ನು ಅವರ ಮಕ್ಕಳ ಬಗ್ಗೆ ಹೇಳೋದಾದ್ರೆ ನಮ್ಮ ಇಜಿರವನ್ನ ತಂದೆ ಅಂತ ಕರೆಯೋದಕ್ಕೂ ನಾಚಿಕೆಯನ್ನ ಪಟ್ಕೊಳ್ತಾರೆ. ನಿನ್ ಕೈಯಲ್ಲಿ ನಮ್ಮನ್ನ ಸಾಕೋಕೆ ಆಗಿಲ್ಲ ಅಂದ್ರೆ ಏನಕ್ಕೆ ಮದ್ವೆ ಮಾಡ್ಕೋಬೇಕು ಅನ್ನೋದಾಗಿ ಕೂಡ ಮಾತಾಡ್ತಾರೆ. ಬಟ್ ಆದ್ರೆ ನಮ್ಮ ಇಜಿರೋ ಒಬ್ಬ ಸಾಮಾನ್ಯವಾದ ವ್ಯಕ್ತಿ. ಎಷ್ಟೊಂದು ಸಿಂಪಲ್ ಅಂದ್ರೆ ನಮ್ಮ ಹತ್ರ ಏನಿರ್ತಾ ಇದೆಯೋ ಅದ್ರಲ್ಲೇ ನೆಮ್ಮದಿಯಾಗಿ ಬದುಕೋಣ ಅನ್ನೋದಾಗಿ ಕನ್ಸನ್ನ ಕಟ್ಟಿದಾನೆ. ಆದ್ರೆ ಈ ವಿಷಯ ಅವನ ಫ್ಯಾಮಿಲಿಗೆ ಹೇಗೆ ಅರ್ಥ ಆಗುತ್ತೆ? ಅವ್ರಿಗಂತೂ ಹಣದ ಚಿಂತೆ ಆಗ್ಬಿಟ್ಟಿದೆ ಅಲ್ವಾ? ಆದ್ರುವೆ ಪರ್ವಾಗಿಲ್ಲ, ನಮ್ಮ ಫ್ಯಾಮಿಲಿಯನ್ನ ನೋಡ್ಕೊಳ್ಳೋದಿಕ್ಕಾಗಿ ವಯಸ್ಸಾಗಿದ್ರು ಕೂಡ ಹಗ್ಲು ರಾತ್ರಿ ದುಡಿಯೋಣ ಅನ್ನೋದಾಗಿನೇ ಕಷ್ಟವನ್ನ ಪಡ್ತಾ ಇದ್ದಾನೆ. ಸಿಂಪಲ್ ಆಗಿ ಹೇಳ್ಬೇಕು ಅಂದ್ರೆ ಒಂದು ಫ್ಯಾಮಿಲಿ ಇರ್ತಾ ಇದ್ರುವೆ ಕೂಡ ಇವನು ಒಂಟಿತನದಲ್ಲಿನೇ ಬದುಕಿ ಬರ್ತಾ ಇದ್ದಾನೆ. ಇನ್ನು ಇವನು ಕೆಲ್ಸ ಮಾಡೋ ಆಫೀಸಿನ ವಿಚಾರಕ್ಕೆ ಬಂದ್ರೆ ಅಲ್ಲೂ ಕೂಡ ಎಲ್ರುವೆ ಸೇರ್ಕೊಂಡು ಇವನನ್ನ ಲೂಸರ್ ಅನ್ನೋದಾಗಿನೇ ನೋಡ್ತಾರೆ. ಎಲ್ರು ಇವನನ್ನ ಆಡ್ಕೊಳ್ಳೋದಿಕ್ಕಾಗಿನೇ ನೋಡ್ತಾರೆ. ಇದೇ ರೀತಿ ಇವನು ಕೆಲ್ಸವನ್ನ ಮುಗಿಸಿ ವಾಪಸ್ಸು ಮನೆ ಕಡೆಗೆ ಬರ್ತಾ ಇರ್ಬೇಕಾದ್ರೆ ಒಂದು ಜಾಗದಲ್ಲಿ 4-5 ಗೂಂಡಾಗಳು ಸೇರ್ಕೊಂಡು ಯಾರೋ ಒಬ್ಬ ವ್ಯಕ್ತಿಗೆ ಚೆನ್ನಾಗಿನೇ ಹೊಡಿತಾ ಇದ್ದಾರೆ. ಇದನ್ನ ನೋಡುವ ನಮ್ಮ ಇಜಿರೋಗೆ ಏನನ್ನ ಮಾಡ್ಬೇಕು ಅಂತ ಗೊತ್ತಾಗ್ದಿರಾ ಇವನ್ಗೆ ಮೊದ್ಲೇನೆ ತುಂಬಾನೇ ವಯಸ್ಸಾಗ್ಬಿಟ್ಟಿದೆ ಅಲ್ವಾ, ಆದ್ರಿಂದ ಹೆದ್ರಕೊಂಡು ವಾಪಸ್ ಬರೋದಿಕ್ಕೆ ನೋಡ್ತಾನೆ. ಆದ್ರೆ ಅವನ ಮಗಳು ಆ ಜಾಗಕ್ಕೆನೆ ಬಂದು ನಿನ್ ಕೈಲಿ ಒಬ್ಬ ಸಾಮಾನ್ಯ ವ್ಯಕ್ತಿಯನ್ನ ಕಾಪಾಡೋದಿಕ್ಕೂ ಕೂಡ ಆಗ್ಲಿಲ್ಲ, ಇನ್ನು ನಮ್ಮ ಫ್ಯಾಮಿಲಿಯನ್ನ ಯಾವ ರೀತಿ ನೋಡ್ಕೊಳ್ತೀಯ ಅನ್ನೋದಾಗಿ ಅಲ್ಲವೇ ಅವಮಾನವನ್ನೇ ಮಾಡ್ತಾಳೆ. ನಂತರ ಇದೇ ರೀತಿಯಾಗಿ ಇರ್ಬೇಕಾದ್ರೆ ಒಂದು ದಿನ ನಮ್ಮ ಇಜುರಿಗೆ ಹೆಲ್ತ್ ನಲ್ಲಿ ಏನೋ ಪ್ರಾಬ್ಲಮ್ ಕಾಣಿಸ್ಕೊಳ್ಳುತ್ತೆ. ಸರಿ ಓಕೆ, ಡಾಕ್ಟರ್ಗೆ ತೋರ್ಸಿ ಬರೋಣ ಅಂತ ಹಾಸ್ಪಿಟಲ್ಗೆ ಬರ್ಬೇಕಾದ್ರೆ, ನೋಡಪ್ಪ ನಿನ್ಗೆ ಕ್ಯಾನ್ಸರ್ ಕಾಯಿಲೆ ಬಂದ್ಬಿಟ್ಟಿರ್ತಾ ಇದೆ, ನಿನ್ ಹತ್ರ ಹೆಚ್ಚು ಟೈಮ್ ಇದ್ದಿರ್ತಾ ಇಲ್ಲ, ನಿನ್ನ ಹೆಲ್ತ್ ಕಂಡೀಷನ್ ತುಂಬಾ ಹಾಳಾಗ್ಬಿಟ್ಟಿದೆ ಅನ್ನೋದಾಗಿ ಹೇಳ್ತಾರೆ. ಅಷ್ಟೇ ಈ ಮಾತನ್ನ ಕೇಳುವ ನಮ್ಮ ಇಜಿರೋಗೆ ನಂಬೋದಿಕ್ಕೆ ಆಗ್ತಾ ಇಲ್ಲ. ನನ್ನ ಫ್ಯಾಮಿಲಿಯನ್ನ ನೋಡ್ಕೊಳ್ಳೋದಿಕ್ಕೆ ನಾನು ಒಬ್ನೇ ಇರೋದು, ಇವಾಗ ನನ್ನ ಪರಿಸ್ಥಿತಿ ಹೀಗಾಗ್ಬಿಟ್ರೆ ಅವ್ರನ್ನ ಯಾರ್ ನೋಡ್ಕೊಳ್ತಾರೆ ಅನ್ನೋದಾಗಿ ಯೋಚನೆ ಮಾಡ್ತಾನೆ. ನಂತರ ಹೇಗಾದ್ರೂ ಮಾಡಿ ಮನೆಯವರಿಗೆ ಈ ವಿಷಯವನ್ನ ತಿಳಿಸ್ಬೇಕು ಅನ್ನೋದಾಗಿ ಅವನ ಮಗ, ಮಗಳು, ವೈಫು ಎಲ್ಲರಿಗೂ ಕಾಲನ್ನ ಮಾಡಿ ಟ್ರೈ ಮಾಡ್ತಾನೆ. ಬಟ್ ಆದ್ರೆ ಎಲ್ರುವೆ ಅವ್ರವ್ರ ಕೆಲ್ಸದಲ್ಲೇ ಬ್ಯುಸಿ ಇರ್ತಾ ಇದ್ದಾರೆ. ಇವನ ಕಾಲನ್ನ ನೋಡಿರ್ತಾ ಇದ್ರುವೆ ಕೂಡ ಎಲ್ಲರುವೆ ಇಗ್ನೋರ್ ಅನ್ನ ಮಾಡಿ ಹಾಕ್ತಾರೆ. ನಮ್ಗೆ ಇಂಥ ಪರಿಸ್ಥಿತಿ ಬಂದ್ರುವೆ ಕೂಡ ನಮ್ಮ ಫ್ಯಾಮಿಲಿಯವರೇ ನನ್ನ ಜೊತೆಯಾಗಿ ನಿಲ್ತಾ ಇಲ್ವಲ್ಲ ಅನ್ನೋದಾಗಿ ನಮ್ಮ ಇಜಿರೋ ತುಂಬಾನೇ ಬೇಜಾರನ್ನ ಮಾಡ್ಕೊಂಡು ಒಂದು ಜಾಗದಲ್ಲಿ ಕುಳ್ತಿರ್ತಾ ಇರ್ಬೇಕಾದ್ರೆ ಅವನ ಹತ್ರಕ್ಕೆ ಒಂದು ಡಾಗ್ ಬರುತ್ತೆ. ಹಾಗೆ ಅದ್ರ ಕುತ್ತಿಗೆಯಲ್ಲಿ ಒಂದು ಲೆಟರ್ ಅನ್ನವೇ ಕೂಡ ಕಟ್ಟಿ ಮಡಗಿರ್ತಾರೆ. ಏನಿರಬಹುದು ಅಂತ ಓಪನ್ ಮಾಡಿ ನೋಡಿದ್ರೆ, ನಿನ್ನನ್ನ ಬಿಟ್ರೆ ಈ ಡಾಗ್ ಅನ್ನ ಬೇರೆ ಯಾರ್ ಕೈಲ್ವೇ ನೋಡ್ಕೊಳ್ಳೋಕೆ ಆಗಲ್ಲ ಅನ್ನೋದಾಗಿ ಬರ್ದು ಮಡ್ಗಿರ್ತಾ ಇದ್ದಾರೆ. ಸರಿ ಓಕೆ ಅನ್ನೋದಾಗಿ ನಮ್ಮ ಇಜುರೋ ಕೂಡ ಆ ಡಾಗ್ ಅನ್ನ ತನ್ನ ಮನೆಗೇನೆ ಕರ್ಕೊ ಬರ್ತಾನೆ. ಆದ್ರೆ ಅವನ ವೈಫಿಗೆ ಒಂದು ಸ್ವಲ್ಪನೂ ಇಷ್ಟನೇ ಇಲ್ಲ. ನಮ್ಮನ್ನ ಸಾಕೋದಿಕ್ಕೆ ನಿನ್ ಕೈಲಿ ಆಗ್ತಾ ಇಲ್ಲ, ಇನ್ನು ಆ ನಾಯಿಯನ್ನ ಕರ್ಕೊಂಡು ಬಂದು ಅದಕ್ಕೆ ಎಲ್ಲಿಂದ ತಂದು ಹಾಕ್ತೀಯಾ, ಇವಾಗ್ಲೇನೆ ಅದನ್ನ ಹೊರಗಡೆಗೆ ಬಿಟ್ಟು ಬಾ ಅನ್ನೋದಾಗಿ ಸೊರ್ಸೊರಿಯಾಗಿ ಬೈದ್ ಬಿಡ್ತಾಳೆ. ಸೊ ನಮ್ಮ ಇಜಿರೋ ಹತ್ರ ಕೂಡ ಬೇರೆ ದಾರಿ ಇಲ್ದಿರೋದ್ರಿಂದ ಆ ಡಾಗ್ ಅನ್ನ ಬಿಟ್ಬಿಡೋದಿಕ್ಕಾಗಿ ದೂರದ ಒಂದು ಜಾಗಕ್ಕೆನೆ ಕರ್ಕೊ ಬರ್ತಾನೆ. ಬಟ್ ಆದ್ರೆ ಆ ಡಾಗು ನಮ್ಮ ಇಜಿರೋಗೆ ತುಂಬಾನೇ ಕ್ಲೋಸ್ ಆಗ್ಬಿಟ್ಟಿದೆ ಅನ್ಸುತ್ತೆ. ಅವನು ಎಲ್ಲೇ ಹೋದ್ರುವೆ ಅವನ ಹಿಂದೆನೆ ಫಾಲೋವನ್ನ ಮಾಡಿ ಬರ್ತಾನೆ ಇದೆ. ಸೊ ನಮ್ಮ ಇಜಿರೋ ಕೂಡ ಇದ್ರಿಂದ ತಪ್ಪಿಸ್ಕೋಬೇಕು ಅನ್ನೋದಾಗಿ ಓಡ್ತಾ ಓಡ್ತಾ ಒಂದು ಪಾರ್ಕ್ ನ ಒಳಗಡೆಗೆನೆ ಬರ್ತಾನೆ. ಸದ್ಯ ಕೊನೆಗುವೆ ಆ ನಾಯಿಯನ್ನ ದಾರಿ ತಪ್ಪಿದೆ ಅನ್ನೋದಾಗಿ ನಮ್ಮ ಇಜಿರೋ ಹಿಂದೆ ತಿರುಗಿ ನೋಡ್ಬೇಕಾದ್ರೆ ಆ ನಾಯಿ ಎಲ್ಲೂನುವೆ ಹೋಗಿರ್ತಾ ಇಲ್ಲ, ಬದಲಾಗಿ ಇವನ ಮುಂದೆನೆ ಕುಳ್ತಿರುತ್ತೆ. ನಂತರ ಅದೇ ಪಾರ್ಕ್ ಅಲ್ಲಿ ಹೈರೋ ಅನ್ನುವ ಮತ್ತೊಬ್ಬ ವ್ಯಕ್ತಿಯನ್ನ ನಮ್ಗೆ ತೋರಿಸ್ತಾರೆ. ಅಂಡ್ ಇಬ್ಬರುವೆ ಒಂದು ಜಾಗದಲ್ಲಿ ನಿಂತಿರ್ತಾ ಇರ್ಬೇಕಾದ್ರೆ ಆಕಾಶದಿಂದ ಯಾವ್ದೋ ಒಂದು ಏಲಿಯನ್ ಸ್ಪೇಸ್ ಶಿಪ್ ಬರೋದನ್ನ ತೋರಿಸ್ತಾರೆ. ಅಂಡ್ ಅದು ಕಂಟ್ರೋಲ್ ಅನ್ನ ತಪ್ಪಿ ನಮ್ಮ ಇಜುರೋ ಮತ್ತೆ ಆ ಹೈರೋ ಅನ್ನುವ ವ್ಯಕ್ತಿ ಇದ್ದಾರೆ ಅಲ್ವಾ, ಅವ್ರ ಮೇಲ್ಗಡೆನೆ ಬಿದ್ದು ಒಂದು ಕ್ರಾಶ್ ಲ್ಯಾಂಡ್ ಅನ್ನ ಮಾಡುತ್ತೆ. ನಮ್ಮ ಇಜುರೋಗಂತೂ ಕಣ್ಣನ್ನ ಬಿಟ್ಟು ನೋಡೋದಿಕ್ಕೇನೆ ಆಗ್ತಾ ಇಲ್ಲ. ಆ ರೀತಿಯಾಗಿನೇ ಅನ್ಕಾನ್ಶಿಯಸ್ ಆಗಿ ಮಲ್ಕೋಬಿಡ್ತಾನೆ. ನೆಕ್ಸ್ಟ್ ಡೇ ಮಾರ್ನಿಂಗು ಎಚ್ಚರಿಯಾಗಿ ನೋಡ್ಬೇಕಾದ್ರೆ ಅಲ್ಲಿ ಯಾವ್ದೇ ಸ್ಪೇಸ್ ಶಿಪ್ ಇಲ್ಲ, ಏನುವೇ ಇದ್ದಿರ್ತಾ ಇಲ್ಲ. ಸೊ ನಮ್ಮ ಇಜಿರೋ ಇಲ್ಲಿ ಏನ್ ತಾನೇ ನಡೀತಾ ಇದೆ, ಮೊದ್ಲು ನಮ್ಮ ಮನೆಗೆ ಹೋಗ್ಬೇಕು ಅನ್ನೋದಾಗಿ ಅವನ ಪಕ್ಕದಲ್ಲಿ ಇರುವ ಡಾಗ್ ಅನ್ನುವೆ ಕರ್ಕೊಂಡು ವಾಪಸ್ ಮನೆ ಕಡೆಗೆನೆ ಬರ್ತಾನೆ. ಬಟ್ ಆದ್ರೆ ಇವಾಗ ನಮ್ಮ ಇಜಿರೋಗೆ ಎಲ್ಲನೂವೆ ವಿಚಿತ್ರವಾಗಿ ಫೀಲ್ ಆಗ್ತಾ ಇದೆ. ಅಂದ್ರೆ ಯಾವ ಕೆಲಸ ಇವನ ಕೈಯಲ್ಲಿ ಆಗ್ತಾ ಇರೋದಿಲ್ವೋ ಅದನ್ನ ತುಂಬಾನೇ ಈಸಿಯಾಗಿ ಮಾಡೋದಿಕ್ಕೆಲ್ಲ ಶುರು ಮಾಡ್ಕೊಳ್ತಾನೆ. ಹಾಗೆ ನಮ್ಮ ಬಾಡಿಯಲ್ಲಿ ಏನೋ ಡಿಫ್ರೆಂಟ್ ಆಗಿ ಫೀಲ್ ಆಗ್ತಾ ಇದೆ ಅನ್ನೋದಾಗಿ ಅವನ ರೂಮ್ಗೆ ಬಂದು ಚೆಕ್ ಮಾಡ್ಕೋಬೇಕಾದ್ರೆ ಅವನ ಬಾಡಿಯಲ್ಲಿ ಎನರ್ಜಿ ಎಲ್ಲ ಕ್ರಿಯೇಟ್ ಆಗ್ತಾ ಇದೆ. ಸೊ ಅವನ ಕೈಯನ್ನ ಪ್ರೆಸ್ ಮಾಡಿ ನೋಡಿದ್ರೆ ಅವನ ಉಗುರು ರೋಬೋಟ್ ನ ಹಾಗೆ ಓಪನ್ ಆಗೋದಿಕ್ಕೆಲ್ಲ ಶುರುವಾಗುತ್ತೆ. ಅಷ್ಟೇ ಯಾಕೆ ಅವನ ಕುತ್ತಿಗೆ ಹತ್ರ ಪ್ರೆಸ್ ಮಾಡಿ ನೋಡ್ಬೇಕಾದ್ರೆ ಅವನ ತಲೆ ಒಂದು ಡಿವೈಸ್ ನ ಹಾಗೆ ಓಪನ್ ಆಗ್ತಾ ಇದೆ. ಅಂದ್ರೆ ಪೂರ್ತಿಯಾಗಿ ಇವನ ಬಾಡಿ ರೋಬೋಟ್ ನ ಹಾಗೆ ಚೇಂಜ್ ಆಗ್ಬಿಟ್ಟಿರ್ತಾ ಇದೆ.
ಸೊ ಇದನ್ನ ನೋಡಿ ನಮ್ಮ ಇಜುರೋ ಕೂಡ ಗಾಬರಿಯಾಗಿನೇ ನೋಡ್ಬೇಕಾದ್ರೆ ಇವನ ಕೈಯಿಂದ ಒಂದು ಗನ್ ಓಪನ್ ಆಗಿ ದೊಡ್ಡದಾಗಿನೇ ಫೈರ್ ಅನ್ನ ಮಾಡ್ಬಿಡುತ್ತೆ. ಅಂಡ್ ಆ ಗನ್ನಿಂದ ಬುಲೆಟ್ ಬರುತ್ತೆ ಅಂತ ನೋಡಿದ್ರೆ ಇವಾಗ ತಾನೇ ಫುಡ್ ಅನ್ನ ತಿಂದಿದ ಅಲ್ವಾ, ಆ ಫುಡ್ ಅನ್ನ ಈ ಗನ್ ಮುಖಾಂತರ ಹೊರಗಡೆಗೆ ಹಾಕಿರ್ತಾ ಇದೆ. ಅಂಡ್ ಇವಾಗ ವಯಸ್ಸಾಗಿರ್ತಾ ಇರುವ ನಮ್ಮ ಮುದುಕ ಒಂದು ಪವರ್ಫುಲ್ ಆದ ರೋಬೋಟ್ ಆಗಿ ಬದಲಾಗ್ತಾನೆ. ಅಂಡ್ ನಮ್ಮ ಇಜುರೋಗುವೆ ಕೂಡ ಅರ್ಥವಾಗ್ಲಿಕ್ಕೆ ಬರುತ್ತೆ, ಆ ಏಲಿಯನ್ ಸ್ಪೇಸ್ ಶಿಪ್ ಕ್ರಾಶ್ ಲ್ಯಾಂಡ್ ಅನ್ನ ಮಾಡಿರ್ತಾ ಇರೋದ್ರಿಂದಾನೇ ನನ್ಗೆ ಈ ರೀತಿಯಾದ ಪವರ್ಗಳು ಸಿಕ್ಕಿರೋದು ಅನ್ನೋದನ್ನ ಅರ್ಥ ಮಾಡ್ಕೋತಾನೆ. ಇಲ್ಲಿಗೆ ಸೀನನ್ನ ಕಟ್ ಮಾಡಿ ಅವತ್ತು ಅದೇ ಪಾರ್ಕ್ ನಲ್ಲಿ ಹೈರೋ ಅನ್ನುವ ಒಂದು ಹುಡುಗ ಇದ್ದ ಅಲ್ವಾ, ಅವನನ್ನೇ ತೋರಿಸ್ತಾರೆ. ಅಂಡ್ ನಮ್ಮ ಇಜಿರೋಗೆ ಯಾವ ರೀತಿ ಪವರ್ಗಳು ಸಿಕ್ಕಿರ್ತಾ ಇದೆಯೋ ಅದೇ ರೀತಿ ಇವನಿಗುವೆ ಕೂಡ ತುಂಬಾನೇ ಪವರ್ಗಳು ಸಿಕ್ಬಿಟ್ಟಿದೆ. ಅಂಡ್ ಇವನಿಗೂ ಕೂಡ ಏನೆಲ್ಲ ಆಗ್ತಾ ಇದೆಯೋ ಅನ್ನೋದು ಗೊತ್ತಾಗ್ಲಿಕ್ಕೆ ಬರುತ್ತೆ. ಸೊ ನಮ್ ಹತ್ರ ತುಂಬಾನೇ ಡಿಫ್ರೆಂಟ್ ಆದ ಪವರ್ಗಳಿದೆ, ಅವುಗಳನ್ನ ನಮ್ಗೆ ಇಷ್ಟ ಬಂದ ಹಾಗೆ ಪ್ರಯೋಗ ಮಾಡಬಹುದು ಅನ್ನೋದಾಗಿ ಆ ಪವರ್ಗಳ ಮೇಲೆ ಆದಷ್ಟು ಬೇಗ ಕಂಟ್ರೋಲ್ ಅನ್ನ ತಗೋತಾನೆ. ಅಂದ್ರೆ ಇವನ ಕೈಯಲ್ಲಿ ಗನ್ನಿಲ್ಲ ಅಂದ್ರವೇ ಕೂಡ ಶೂಟ್ ಅನ್ನ ಮಾಡಬಹುದು. ಹಾಗೆ ಇವನಿಗೆ ಇಷ್ಟ ಬಂದ ಡಿವೈಸ್ ಗಳನ್ನ ಕ್ಷಣ ಮಾತ್ರದಲ್ಲೇ ಕಂಟ್ರೋಲ್ ಅನ್ನ ಮಾಡಬಹುದು. ಅಂಡ್ ಇವನು ಕೂಡ ಒಂದು ಟೋಟಲ್ ಆದ ರೋಬೋಟಿಕ್ ಡಿವೈಸ್ ಆಗಿ ಬದಲಾಗಿದ್ದಾನೆ ಅನ್ನೋದನ್ನ ಇವನ ಫ್ರೆಂಡ್ ನ ಹತ್ರ ಕೂಡ ಎಲ್ಲವನ್ನ ಹೇಳ್ಕೊತಾನೆ. ಆಕ್ಚುಯಲ್ ಆಗಿ ಹೈರೋ ಅನ್ನುವ ವ್ಯಕ್ತಿಯ ಬ್ಯಾಕ್ ಗ್ರೌಂಡ್ ಏನು ಅಂದ್ರೆ, ಇವನಿಗೆ ಅಂತ ಇವನ ಮದರನ್ನ ಬಿಟ್ರೆ ಈ ಜಗತ್ತಲ್ಲಿ ಯಾರುವೇ ಇದ್ದಿರ್ತಾ ಇಲ್ಲ. ಇವನ ತಂದೆಯ ಬಗ್ಗೆ ಹೇಳೋದಾದ್ರೆ ಹಣಕ್ಕಾಗಿ ಬೇರೆ ಮದ್ವೆಯನ್ನಾಗಿ ಬೇರೆ ಜೀವನವನ್ನ ನಡೆಸ್ತಾ ಇದ್ದಾನೆ. ಆದ್ರೆ ಇವನಿಗೆ ಇರ್ತಾ ಇರೋ ಆಸೆ ಏನು ಅಂದ್ರೆ ನಮ್ಮ ತಾಯಿಯನ್ನ ನಾವು ಚೆನ್ನಾಗಿನೇ ನೋಡ್ಕೋಬೇಕು ಅನ್ನೋದು. ಬಟ್ ಆದ್ರೆ ಫೈನಾನ್ಷಿಯಲ್ ಕಂಡೀಷನ್ ತುಂಬಾನೇ ಹಾಳಾಗಿರ್ತಾ ಇರೋದ್ರಿಂದ ಅವನ ತಾಯಿಯನ್ನ ಖುಷಿಯಿಂದ ನೋಡ್ಕೊಳ್ಳೋದಿಕ್ಕೆ ಆಗ್ತಾ ಇಲ್ಲ. ಯಾವ್ದಾದ್ರೂ ಫ್ಯಾಮಿಲಿ ಒಟ್ಟಾಗಿನೇ ನೆಮ್ಮದಿಯಾಗಿದ್ರೆ ಅದನ್ನ ನೋಡಿ ನಮ್ಗೆ ಯಾಕೆ ಇಂಥ ಚಾನ್ಸು ಸಿಗ್ಲಿಲ್ಲ ಅನ್ನೋದಾಗಿ ಬೇಜಾರಾಗ್ತಿರ್ತಾನೆ. ಅಲ್ಲದೆ ಇವನ ಗರ್ಲ್ ಫ್ರೆಂಡ್ ಕೂಡ ಇವನ ಜೊತೆ ಬ್ರೇಕಪ್ ಅನ್ನ ಮಾಡ್ಕೊಬಿಟ್ಟಿದ್ದಾಳೆ. ಸೊ ಇವಾಗ ಡಿಫ್ರೆಂಟ್ ಆದ ಪವರ್ಗಳು ಸಿಕ್ಕಿದೆ ಅಲ್ವಾ, ಆದ್ರಿಂದ ದೇವ್ರೆ ನಮ್ಗೆ ಅವಕಾಶ ಕೊಟ್ಟ ಅನ್ಸುತ್ತೆ, ಇನ್ ಮುಂದೆ ಎಲ್ಲನವೇ ಬದ್ಲಾಗುತ್ತೆ ಅನ್ನೋದಾಗಿ ಡಿಸೈಡ್ ಆಗ್ತಾನೆ. ಇನ್ನೊಂದ್ ಕಡೆಯಲ್ಲಿ ನಮ್ಮ ಇಜುರೋಗು ಕೂಡ ಅವನ ಶಕ್ತಿಗಳ ಬಗ್ಗೆ ಗೊತ್ತಾಗಿರೋದ್ರಿಂದ ದಾರಿ ಮಧ್ಯದಲ್ಲಿ ಹೋಗ್ಬೇಕಾದ್ರೆ ಒಂದು ಪಾರಿವಾಳ ಮೇ ಬಿ ಹಾರ್ಟ್ ನಲ್ಲಿ ಯಾವ್ದೋ ಪ್ರಾಬ್ಲಮ್ ಆಗ್ಬಿಟ್ಟಿದೆ ಅನ್ಸುತ್ತೆ. ಸೊ ಸಾಯುವ ಸಿಚುವೇಶನ್ಗೆನೆ ಬಂದ್ಬಿಟ್ಟಿದೆ. ಅದನ್ನ ನೋಡುವ ನಮ್ಮ ಇಜಿರೋ ಆ ಪಾರಿವಾಳವನ್ನ ಕೈಗೆನೆ ಹಿಡ್ಕೊಂಡು ತನ್ನ ಶಕ್ತಿಯನ್ನ ಬಳಸಿ ಸಾಯ್ತಾ ಇರುವ ಆ ಪಾರಿವಾಳವನ್ನ ಬದುಕಿಸ್ತಾನೆ. ಹಾಗಿದ್ರೆ ನಮ್ಗೆ ಶಕ್ತಿ ಸಿಕ್ಕಿರೋದು ಒಳ್ಳೆದನ್ನ ಮಾಡೋದಿಕ್ಕೆ ಅಂತ ಅರ್ಥವನ್ನ ಮಾಡ್ಕೊಂಡು ಮತ್ತೆ ಎದ್ದು ನಿಂತ್ಕೋಬೇಕಾದ್ರೆ ಯಾರೋ ಜೋರಾಗಿನೇ ಕಿರುಚಾಡುವ ಶಬ್ದವೆಲ್ಲ ಕೇಳುತ್ತೆ. ಸರಿ ಓಕೆ ಅನ್ನೋದಾಗಿ ಆ ಶಬ್ದವನ್ನ ಫಾಲೋವನ್ನ ಮಾಡ್ಕೊಂಡು ಒಂದು ಹಾಸ್ಪಿಟಲ್ಗೆನೆ ಬಂದ್ರೆ ಒಬ್ಬಳು ತಾಯಿ ನನ್ನ ಮಗಳನ್ನ ಹೇಗಾದ್ರೂ ಮಾಡಿ ಕಾಪಾಡಿ ಬದುಕಿಸ್ಕೊಡಿ ಅನ್ನೋದಾಗಿ ಡಾಕ್ಟರ್ ಹತ್ರ ತುಂಬಾನೇ ಬೇಡ್ಕೊಳ್ತಾ ಇದ್ದಾರೆ. ಅದನ್ನ ನೋಡುವ ನಮ್ಮ ಇಜಿರೋ ಡೈರೆಕ್ಟ್ ಆಗಿ ಆ ಪೇಷಂಟ್ ನ ಹತ್ರಕ್ಕಾಗಿನೇ ಬಂದು ಅವನ ಕೈಗಳಿಂದ ಮಗುವಿನ ತಲೆಯನ್ನ ಹಿಡ್ಕೊಂಡು ಅವನ ಪವರ್ ಅನ್ನ ಯೂಸ್ ಮಾಡ್ತಾನೆ. ಅಂಡ್ ಕೊನೆಗುವೆ ಆ ಮಗುವಿನಲ್ಲಿ ಇರ್ತಾ ಇರುವ ಪ್ರಾಬ್ಲಮ್ ಅನ್ನ ಇವನ ಶಕ್ತಿಯಿಂದ ನಾಶ ಮಾಡಿ ಅದರ ಪ್ರಾಣವನ್ನ ಕಾಪಾಡ್ಬಿಡ್ತಾನೆ. ಸೊ ಟೋಟಲ್ ಆಗಿ ನಮ್ಮ ಇಜಿರೋಗೆ ಅರ್ಥವಾಗ್ಲಿಕ್ಕೆ ಬರುತ್ತೆ, ಇನ್ ಮುಂದೆ ನಮ್ಮ ಶಕ್ತಿನ ಜನಗಳಿಗೆ ಹೆಲ್ಪ್ ಅನ್ನ ಮಾಡೋಕೆ ಬಳಸ್ಬೇಕು ಅನ್ನೋದಾಗಿ ತುಂಬಾನೇ ಹ್ಯಾಪಿಯಾಗಿ ಆ ಜಾಗದಿಂದ ಹೊರಗಡೆಗೆ ಬರ್ತಾನೆ. ಇನ್ನೊಂದ್ ಕಡೆಯಲ್ಲಿ ಹೈರೋಗೂ ಕೂಡ ಇಂಥದ್ದೇ ಪವರ್ಗಳು ಸಿಕ್ಕಿರೋದ್ರಿಂದ ಈ ಜಗತ್ತು ನಮ್ಮನ್ನ ಕಂಡ್ರೆ ದ್ವೇಷವನ್ನ ಮಾಡುತ್ತೆ ಅಲ್ವಾ, ನಾವಂದ್ರೆ ಯಾರ್ಗೂನುವೆ ಇಷ್ಟನೇ ಇಲ್ದಿರೋದ್ರಿಂದ ಈ ಜಗತ್ತಿನ ವಿರುದ್ಧ ನಮ್ಮ ಶಕ್ತಿಯನ್ನ ಪ್ರಯೋಗವನ್ನ ಮಾಡ್ಬೇಕು. ಇವಾಗ ನಾನೇನೆ ದೇವ್ರಾಗ್ತೀನಿ, ಯಾರೆಲ್ಲ ನನ್ಗೆ ಟಾರ್ಚರ್ ಕೊಟ್ಟಿದ್ದಾರೋ ಎಲ್ರ ಕಥೆಯನ್ನ ಮುಗಿಸಿ ಹಾಕ್ತೀನಿ ಅನ್ನೋದಾಗಿ ರೆಡಿ ಆಗ್ತಾನೆ. ಅಂಡ್ ಇದನ್ನೆಲ್ಲ ನೋಡುವ ಅವನ ಫ್ರೆಂಡು ಗಾಬರಿಗೆ ಒಳಗಾಗ್ತಾನೆ. ಅಂದ್ರೆ ಈ ಹೈರೋ ಅವನ ಶಕ್ತಿಗಳನ್ನ ಕೆಟ್ಟ ಕೆಲ್ಸಕ್ಕಾಗಿ ಬಳಸೋದಿಕ್ಕೆ ರೆಡಿ ಇರ್ತಾ ಇದ್ದಾನೆ. ಅಂಡ್ ಅದೇ ರೀತಿ ಇವನ ಕಾಲೇಜಿನಲ್ಲಿ ಇರುವ ಸ್ಟೂಡೆಂಟ್ ಗಳನ್ನುವೆ ಕೂಡ ಹೆದರ್ಸೋದಿಕ್ಕೆಲ್ಲ ಶುರು ಮಾಡ್ಕೊಳ್ತಾನೆ. ನಂತರ ಇವನು ಒಂದು ಜಾಗದಲ್ಲಿ ನಡ್ಕೊಂಡು ಹೋಗ್ಬೇಕಾದ್ರೆ ಅದೇ ಇವನ ಫಾದರು ಹಣಕ್ಕಾಗಿ ಮತ್ತೊಂದು ಮದ್ವೆಯನ್ನ ಆಗಿದ್ದಾರೆ ಅಲ್ವಾ, ಸೊ ಆ ಎರಡನೇ ವೈಫು ಇವನಿಗೆ ಕಾಲನ್ನ ಮಾಡಿ ಎಲ್ರಿಗೂ ಒಂದು ಡಿನ್ನರ್ ಅನ್ನ ಅರೇಂಜ್ ಮಾಡಿರ್ತಾ ಇದ್ದೀನಿ, ಸೊ ನೀನು ಕೂಡ ಡಿನ್ನರಿಗೆ ಬಂದು ಜಾಯಿನ್ ಆಗು ಅನ್ನೋದಾಗಿ ಇವನನ್ನುವೇ ಕರೀತಾರೆ. ಸರಿ ಓಕೆ ಅನ್ನೋದಾಗಿ ಆ ಡಿನ್ನರಿಗೆನೆ ಜಾಯಿನ್ ಆಗ್ತಾನೆ. ಆದ್ರೆ ಆ ಫ್ಯಾಮಿಲಿ ಎಷ್ಟೊಂದು ಹ್ಯಾಪಿಯಾಗಿ ಬದುಕಿ ಬರ್ತಾ ಇದ್ದಾರೆ ಅಂದ್ರೆ ಅದನ್ನ ನೋಡಿ ಹೈರೋಗೆ ತಡ್ಕೊಳ್ಳೋದಿಕ್ಕೇನೆ ಆಗ್ತಾ ಇಲ್ಲ. ನನ್ನ ತಾಯಿಯ ಜೊತೆ ಇದೇ ರೀತಿ ಬದುಕೋದಿಕ್ಕೆ ಏನಾಗಿತ್ತು ಇವನಿಗೆ, ಕೇವಲ ಹಣಕ್ಕಾಗಿ ನಮ್ಮನ್ನೇ ಬಿಟ್ಬಿಟ್ಟ ಅಂತ ಕೋಪವನ್ನ ಮಾಡ್ಕೊಂಡು ಅವ್ರ ಎಲ್ರ ಕಥೆಯನ್ನ ಮುಗಿಸ್ಬಿಡೋಣ ಅನ್ನೋದಾಗಿನೇ ನೋಡ್ತಾನೆ. ಬಟ್ ಆದ್ರೆ ಅವನ ಮನ್ಸು ಒಬ್ದೇ ಇರೋದ್ರಿಂದ ಸೈಲೆಂಟ್ ಆಗಿ ಆ ಜಾಗದಿಂದ ಹೊರಟು ಬಂದ್ಬಿಡ್ತಾನೆ. ಅಂಡ್ ಅದೇ ರೀತಿಯಾಗಿನೇ ದಾರಿಯಲ್ಲಿ ನಡ್ಕೊಂಡು ಬರ್ಬೇಕಾದ್ರೆ ಒಂದು ಫ್ಯಾಮಿಲಿ ಯಾವ್ದೋ ವಿಷಯವನ್ನ ಮಾತಾಡ್ಕೊಂಡು ತುಂಬಾನೇ ಹ್ಯಾಪಿಯಾಗಿ ಜೋರಾಗಿನೇ ನಗಾಡ್ತಾ ಇದ್ದಾರೆ. ಇದನ್ನ ಕೇಳುವ ಹೈರವಿಗೆ ತಡ್ಕೊಳ್ಳೋದಿಕ್ಕೇನೆ ಆಗ್ತಾ ಇಲ್ಲ. ಕೇವಲ ನಮ್ಮನ್ನ ಮಾತ್ರ ಬಿಟ್ಟು ಈ ಜಗತ್ತು ಇಷ್ಟೊಂದು ಹ್ಯಾಪಿಯಾಗಿರೋದಿಕ್ಕೆ ಹೇಗೆ ಸಾಧ್ಯ? ನಾವು ನೋವಲ್ಲಿರ್ಬೇಕಾದ್ರೆ ಬೇರೆಯೊಬ್ರು ನಗ್ಬಾರ್ದು ಅನ್ನೋದಾಗಿನೇ ಡೈರೆಕ್ಟ್ ಆಗಿನೇ ಮನೆ ಒಳಗಡೆ ಬಂದು ಎಲ್ಲರ ಖಾತೆಯನ್ನ ಮುಗಿಸಿ ಆಗ್ತಾ ಇದ್ದಾನೆ. ಈ ವಿಷಯ ನಮ್ಮ ಇಜಿರುಗುವೆ ಕೂಡ ಫೀಲ್ ಆಗೋದಿಕ್ಕೆ ಶುರುವಾಗುತ್ತೆ. ಯಾರೋ ಅಪಾಯದಲ್ಲಿ ಇರ್ತಾ ಇದ್ದಾರೆ, ನನ್ನನ್ನ ಹೆಲ್ಪಿಗಾಗಿ ಕರೀತಾ ಇದ್ದಾರೆ ಅನ್ನೋದಾಗಿ ಆ ಶಬ್ದವನ್ನ ಫಾಲೋ ಮಾಡ್ಕೊಂಡು ಕೊನೆಗುವೆ ಈ ಮನೆಗೇನೆ ಬಂದು ತಲುಪ್ತಾನೆ. ಬಟ್ ಆದ್ರೆ ಅಷ್ಟೊತ್ತಿಗೆ ಎಲ್ರ ಕಥೆನುವೆ ಮುಗ್ದೋಗಿದೆ. ಸರಿ ಓಕೆ, ನಮ್ಮ ಶಕ್ತಿಯನ್ನ ಬಳಸಿ ಇವರನ್ನ ಬದುಕಿಸೋಣ ಅಂತ ಟ್ರೈ ಮಾಡ್ಬೇಕಾದ್ರೆ ಎಷ್ಟೇ ಟ್ರೈ ಮಾಡಿದ್ರುವೆ ಮೊದ್ಲಿನ ಹಾಗೆ ಬದುಕ್ತಾನೆ ಇಲ್ಲ. ಅಂದ್ರೆ ನಮ್ಮ ಇಜಿರೋ ಸತ್ತೋಗಿರ್ತಾ ಇರುವ ವ್ಯಕ್ತಿಗಳನ್ನ ಬದುಕಿಸೋದಿಕ್ಕೆ ಸಾಧ್ಯವಿಲ್ಲ. ಆದ್ರೆ ಯಾರು ಸಾಯುವ ಸಿಚುವೇಶನ್ ಅಲ್ಲಿ ಇರ್ತಾರೋ ಅವರನ್ನ ಮಾತ್ರ ಇವನು ಬದುಕಿಸೋದಿಕ್ಕೆ ಸಾಧ್ಯವಾಗಿರ್ತಾ ಇದೆ. ಈ ವಿಷಯವನ್ನ ಅರ್ಥ ಮಾಡ್ಕೊಂಡು ಒಳಗಡೆಗೆ ಬರ್ಬೇಕಾದ್ರೆ ಅದೇ ಜಾಗದಲ್ಲಿ ಹೈರೋ ಕೂಡ ನಿಂತಿರೋದನ್ನ ನೋಡ್ತಾನೆ. ಅಂಡ್ ಏನಕ್ಕೆ ಈ ಫ್ಯಾಮಿಲಿಯ ಕಥೆಯನ್ನ ಮುಗಿಸ್ದೆ ಅನ್ನೋದಾಗಿ ನಮ್ಮ ಇಜಿರೋ ಕೇಳ್ಬೇಕಾದ್ರೆ ಅದಕ್ಕೆ ಕೋಪ ಮಾಡ್ಕೊಳ್ಳುವ ಹೈರೋ ನಮ್ಮ ಇಜುರುವಿನ ಮೇಲೇನೆ ಬುಲೆಟ್ ಅನ್ನ ಫೈರ್ ಮಾಡ್ತಾನೆ. ಬಟ್ ಆದ್ರೆ ಇವಾಗ ನಮ್ಮ ಇಜಿರೋ ಕೂಡ ಒಬ್ಬ ರೋಬೋಟಿಕ್ ಹ್ಯೂಮನ್ ಆಗ್ಬಿಟ್ಟಿದ್ದಾನೆ ಅಲ್ವಾ, ಆದ್ರಿಂದ ಅವ್ನ್ಗೆ ಏನುವೇ ಆಗದೆ ನಾರ್ಮಲ್ ಆಗಿನೇ ಇದ್ದಾನೆ. ಮತ್ತೆ ಎದ್ದು ಹೈರೋವನ್ನ ಹಿಡ್ಕೊಳ್ಳೋದಿಕ್ಕೆ ನೋಡ್ಬೇಕಾದ್ರೆ ಹೈರೋ ಆ ಜಾಗದಿಂದಾನೇ ಹಾರ್ಕೊಂಡು ಓಡೋಗ್ಬಿಡ್ತಾನೆ. ನೆಕ್ಸ್ಟ್ ಡೇ ಮಾರ್ನಿಂಗು ಈ ವಿಷಯ ಎಲ್ಲ ಕಡೆ ನ್ಯೂಸ್ ನಲ್ಲಿ ಸ್ಪ್ರೆಡ್ ಆಗೋದಿಕ್ಕೆ ಶುರುವಾಗುತ್ತೆ. ಅಂಡ್ ಈ ವಿಷಯವನ್ನ ತಿಳ್ಕೊಳ್ಳುವ ಹೈರವಿನ ಫ್ರೆಂಡಿಗೆ ಗೊತ್ತಾಗುತ್ತೆ ಇದನ್ನ ಮಾಡಿರ್ತಾ ಇರೋದು ಬೇರೆ ಯಾರುವೇ ಅಲ್ಲ, ನನ್ನ ಫ್ರೆಂಡೇನೆ ಅನ್ನೋದು. ಯಾಕಂದ್ರೆ ಈ ರೀತಿಯ ಸ್ಪೆಷಲ್ ಪವರ್ಗಳು ಸಿಕ್ಕಿರೋದು ಹೈರವಿಗೆ ಅಲ್ವಾ, ಹಾಗೆ ನಾನೇ ದೇವ್ರು ಎಲ್ರ ಕಥೆಯನ್ನ ಮುಗಿಸೇ ಮುಗಿಸ್ತೀನಿ ಅಂತ ಹೇಳಿದ್ದ ಅಲ್ವಾ, ಸೊ ಇದನ್ನ ಕನ್ಫರ್ಮ್ ಆಗಿ ಮಾಡಿರ್ತಾ ಇರೋದು ಹೈರೋನೇ ಅನ್ನೋದಾಗಿ ತಿಳ್ಕೊತಾನೆ. ನಂತರ ನೀನು ತುಂಬಾನೇ ದೊಡ್ಡ ತಪ್ಪುಗಳನ್ನ ಮಾಡ್ತಾ ಇದ್ಯಾ, ಇನ್ ಮುಂದೆ ನಿನ್ ಜೊತೆ ಅಂತೂ ನಾನು ಇರೋದಿಕ್ಕೆ ಸಾಧ್ಯ ಇಲ್ಲ, ನನ್ನ ಫ್ರೆಂಡ್ಶಿಪ್ ಅನ್ನ ಇಲ್ಲಿಗೆನೆ ನಾನು ಕಟ್ ಮಾಡ್ಕೊಳ್ತೀನಿ ಅನ್ನೋದಾಗಿ ಹೈರೋವಿನ ಹತ್ರ ಜಗಳವನ್ನ ಮಾಡ್ಕೊಂಡು ಫ್ರೆಂಡ್ಶಿಪ್ ಅನ್ನ ಕಟ್ ಮಾಡ್ಕೊಳ್ತಾನೆ. ಸೊ ಇವಾಗ ಹೈರೋ ಇದ್ದಿದ್ದ ಒಬ್ಬ ಫ್ರೆಂಡ್ ಅನ್ನವೇ ಕಳ್ಕೊಂಡು ಪೂರ್ತಿಯಾಗಿ ಅನಾಥನಾಗಿ ಬಿಡ್ತಾನೆ. ಈ ಕಡೆ ನಮ್ಮ ಇಜಿರೋ ವಾಪಸ್ಸು ಅವನ ಮನೆಗೇನೆ ಬರ್ಬೇಕಾದ್ರೆ ಅವನ ವೈಫು ಇವಾಗ ದೊಡ್ಡದಾಗಿ ಜಗಳವನ್ನೇ ಮಾಡ್ಬಿಡ್ತಾಳೆ. ನಮ್ಮ ಮಗನಿಗೆ ಕಾಲೇಜಿಗೆ ಹೋಗೋದಿಕ್ಕೆ ಸ್ವಲ್ಪನುವೇ ಇಷ್ಟನೇ ಇಲ್ವಂತೆ, ಇನ್ನು ನಮ್ಮ ಮಗಳು ಹೋಗ್ತಾ ಇರುವ ಕಾಲೇಜು ಸ್ವಲ್ಪನುವೇ ಇಷ್ಟನೇ ಇಲ್ವಂತೆ, ಅವಳು ಹೈಫೈ ಕ್ಲಾಸ್ ಇರುವ ದೊಡ್ಡದಾದ ಕಾಲೇಜಿಗೆ ಹೋಗೋದಿಕ್ಕೆ ಬಯಸ್ತಾ ಇದ್ದಾಳೆ, ಇನ್ನು ನನ್ಗಂತೂ ನಿನ್ನ ಜೊತೆ ಬದುಕೋದಿಕ್ಕೆ ಒಂದು ಸ್ವಲ್ಪನುವೇ ಇಷ್ಟ ಇಲ್ಲ ಅನ್ನೋದಾಗಿ ಮೂರು ಜನರುವೆ ಒಂದೊಂದು ಕಾರಣವನ್ನ ಕೊಟ್ಟು ನಮ್ಮ ಇಜಿರುವಿನ ಮನಸ್ಸಿಗೆ ತುಂಬಾನೇ ಚುಚ್ಚೋ ಹಾಗೆ ಮಾತನಾಡ್ತಾರೆ. ಸೊ ನಮ್ಮ ಇಜಿರೋ ಸೈಲೆಂಟ್ ಆಗಿ ರೂಮಿನ ಒಳಗಡೆಗೇನೆ ಬಂದು, ನಾನು ಎಷ್ಟೆಲ್ಲ ಕಷ್ಟವನ್ನ ಪಟ್ಟು ನನ್ನ ಫ್ಯಾಮಿಲಿಯನ್ನ ನೋಡ್ಕೊಳ್ಳೋದಿಕ್ಕೆ ಟ್ರೈ ಮಾಡ್ತಾ ಇದ್ದೀನಿ, ಆದ್ರೆ ಒಂದು ದಿನನುವೆ ನನ್ಗೆ ಪ್ರೀತಿಯನ್ನೇ ಕೊಡ್ಲೇ ಇಲ್ಲ ಅನ್ನೋದಾಗಿ ತುಂಬಾನೇ ಅಳೋದಿಕ್ಕೆ ಶುರುವಾಗ್ತಾನೆ. ಬಟ್ ಆದ್ರೆ ಇದೇ ಟೈಮಿಗೆ ಹೈರೋವಿನ ಫ್ರೆಂಡ್ ಇದ್ದಾನೆ ಅಲ್ವಾ, ಅವನು ಕೂಡ ಒಂದು ಪಾರ್ಕ್ ಅಲ್ಲಿ ಕೂತ್ಕೊಂಡು ಜೋರಾಗಿನೇ ಅಳ್ತಾ ಇದ್ದಾನೆ. ಅಂಡ್ ನಮ್ಮ ಇಜಿರುವನ್ನ ತುಂಬಾ ಸಲ ಕಾಂಟ್ಯಾಕ್ಟ್ ಮಾಡೋದಕ್ಕಾಗಿ ಟ್ರೈ ಅನ್ನ ಮಾಡ್ತಾನೆ. ಈ ವಿಷಯ ನಮ್ಮ ಇಜಿರುಗುವೆ ಕೂಡ ಫೀಲ್ ಆಗ್ಲಿಕ್ಕೆ ಬರ್ಬೇಕಾದ್ರೆ ಯಾರೋ ನಮ್ಮನ್ನ ಕರೀತಾ ಇದ್ದಾರೆ, ಆದಷ್ಟು ಬೇಗ ನಾವು ಹೋಗ್ಬೇಕು ಅನ್ನೋದಾಗಿ ಅವನ ಒಳಗಡೆ ಇರ್ತಾ ಇರುವ ಜೆಟ್ ಬೂಸ್ಟರ್ ಅನ್ನ ಆಕ್ಟಿವೇಟ್ ಅನ್ನ ಮಾಡಿ ಆ ಜಾಗದಿಂದ ಹಾರ್ಕೊಂಡು ಫ್ರೆಂಡ್ ಇರುವ ಜಾಗಕ್ಕೆನೆ ಬರ್ತಾನೆ. ಇವಾಗ ಫ್ರೆಂಡು ಹೈರೋ ತುಂಬಾನೇ ಕೆಟ್ಟವನಾಗಿ ಬದಲಾಗ್ಬಿಟ್ಟಿದ್ದಾನೆ, ಅವನನ್ನ ತಡೆಯೋ ಶಕ್ತಿ ಇರ್ತಾ ಇರೋದು ಕೇವಲ ನಿಮ್ಗೆ ಮಾತ್ರ, ಸೊ ನೀವೇನೆ ಅವನನ್ನ ತಡೀರಿ ಅನ್ನೋದಾಗಿ ಕೇಳ್ಕೋಬೇಕಾದ್ರೆ ನಮ್ಮ ಇಜಿರೋ ನನಗೆ ಯಾವುದೇ ರೀತಿ ಫೈಟಿಂಗ್ ಮಾಡೋದಿಕ್ಕೆ ಬರೋದಿಲ್ಲ, ನನ್ಗೆ ಫೈಟಿಂಗ್ ಸ್ಕಿಲ್ಗಳು ಇಲ್ಲ ಅನ್ನೋದಾಗಿ ಹೇಳ್ಕೋಬೇಕಾದ್ರೆ ನೀವ್ ಅದ್ರ ಬಗ್ಗೆ ಚಿಂತೆಯನ್ನ ಮಾಡ್ಬೇಡಿ ಸರ್, ನಿಮ್ಗೆ ಹೆಲ್ಪ್ ಅನ್ನ ನಾನು ಮಾಡಿಕೊಡ್ತೀನಿ, ಆ ಸ್ಕಿಲ್ಗಳನ್ನ ಕಲಿಯೋದಿಕ್ಕೆ ನಾನು ಟ್ರೈನಿಂಗ್ ಕೊಡ್ತೀನಿ ಅನ್ನೋದಾಗಿನೇ ಹೇಳಿ ನಮ್ಮ ಇಜಿರುವಿಗೆ ಒಂದು ಮಾಸ್ ಆಗಿರುವ ಫೈಟಿಂಗ್ ಸ್ಕಿಲ್ ಗಳನ್ನ ಟ್ರೈನಿಂಗ್ ಕೊಡೋದಕ್ಕೆ ಸ್ಟಾರ್ಟ್ ಮಾಡ್ಕೊಳ್ತಾನೆ. ಅಂಡ್ ಇದೇ ರೀತಿ ಒಂದು ಬೆಂಕಿ ಲೆವೆಲ್ ನ ಟ್ರೈನಿಂಗು ನಡೀತಾ ಇರ್ಬೇಕಾದ್ರೆ ನಮ್ಮ ಇಜಿರೋಗೆ ತುಂಬಾನೇ ಟಯರ್ಡ್ ಆಗಿ ಸಾಲ್ಟ್ ವಾಟರ್ ಅನ್ನ ಕುಡ್ದ್ಬಿಡ್ತಾನೆ. ಬಟ್ ಆದ್ರೆ ಇವನ ರೋಬೋಟಿಕ್ ಬಾಡಿ ಅದಕ್ಕೆ ಅಡ್ಜಸ್ಟ್ ಆಗ್ದಿರಾ ತುಂಬಾನೇ ಚೇಂಜಸ್ ಗಳೆಲ್ಲ ಆಗಿ ಗನ್ನಿನ ಮುಖಾಂತರ ನೀರನ್ನ ಹೊರಗಡೆಗೆನೆ ಚೆಲ್ಬಿಡ್ತಾನೆ. ಇಲ್ಲಿಗೆ ಸೀನನ್ನ ಕಟ್ ಮಾಡಿ ಹೈರೋವನ್ನೇ ತೋರಿಸ್ತಾರೆ. ಅವನ ಮದರನ್ನ ಚೆನ್ನಾಗಿ ನೋಡ್ಕೋಬೇಕು ಅಂತ ತಾನೇ ಆಸೆಯನ್ನ ಮಡಗಿದಾನೆ. ಸೊ ಅವನ ಮದರ್ನ ಜೊತೆಗೇನೆ ಒಂದು ಜಾಗದಲ್ಲಿ ನಡ್ಕೊಂಡು ಬರ್ಬೇಕಾದ್ರೆ ಅದೇ ಟೈಮಿಗೆ ಸರಿಯಾಗಿ ಪೊಲೀಸ್ಗಳು ಅಲ್ಲಿಗೆ ಬರ್ತಾರೆ. ಅಂದ್ರೆ ಆ ಫ್ಯಾಮಿಲಿಯ ಕಥೆಯನ್ನ ಮಿಸ್ಟೀರಿಯಸ್ ಆಗಿ ಮುಗ್ಸಿರೋದು ಇವನೇನೆ ಅನ್ನೋದು ಗೊತ್ತಾಗ್ಬಿಟ್ಟಿದೆ. ಆದ್ರಿಂದ ಇವನನ್ನ ಅರೆಸ್ಟ್ ಮಾಡೋದಿಕ್ಕೇನೆ ಬಂದಿರ್ತಾರೆ. ಬಟ್ ಆದ್ರೆ ಹೈರೋ ಅವನ ಪವರ್ ಗಳನ್ನ ಯೂಸ್ ಮಾಡಿ ಎಲ್ಲಾ ಪೊಲೀಸ್ನವ್ರಿಗೂ ಚೆನ್ನಾಗಿನೇ ಹೊಡೆದು ಆ ಜಾಗದಿಂದ ಎಸ್ಕೇಪ್ ಆಗ್ಬಿಡ್ತಾನೆ. ಅಲ್ಲಿಂದ ಡೈರೆಕ್ಟ್ ಆಗಿ ಅವನ ಗರ್ಲ್ ಫ್ರೆಂಡ್ ಅವಳ ಮನೆಗೇನೆ ಬಂದ್ಬಿಡ್ತಾನೆ. ಬಟ್ ಆದ್ರೆ ಈ ವಿಷಯ ಎಲ್ಲ ಕಡೆ ನ್ಯೂಸ್ ಅಲ್ಲೆಲ್ಲ ವೈರಲ್ ಆಗೋದಿಕ್ಕೆ ಶುರುವಾಗುತ್ತೆ. ಆದ್ರಿಂದ ಎಲ್ಲ ರಿಪೋರ್ಟರ್ಗಳು, ಜನಗಳು ಎಲ್ಲರವೇ ಸೇರ್ಕೊಂಡು ಹೈರೋವಿನ ಮದರನ್ನ ಇಂಟರ್ವ್ಯೂವನ್ನ ಮಾಡ್ತಾರೆ. ನಂತರ ಅವಳ ಹತ್ರ ತುಂಬಾನೇ ಕೆಟ್ಟದಾಗಿ ಮಾತಾಡೋದಿಕ್ಕೆಲ್ಲ ಶುರುವನ್ನ ಮಾಡ್ಕೊಳ್ತಾರೆ. ಸೊ ಈ ಎಲ್ಲಾ ಮಾತುಗಳನ್ನ ಕೇಳೋದಿಕ್ಕೆ ಆಗ್ದಿರ ಹೈರೋವಿನ ಮದರು, ನಾವು ಏನ್ ತಪ್ಪನ್ನ ಮಾಡಿದೀವಿ ಅಂತ ನಮ್ಗೆ ಇಷ್ಟೊಂದು ಶಿಕ್ಷೆಯನ್ನ ಕೊಡ್ತಾ ಇದ್ದಾರೆ, ಖಂಡಿತ ಇನ್ನು ಬದುಕೋದ್ರಲ್ಲಿ ಯಾವುದೇ ರೀತಿ ಅರ್ಥನವೇ ಇಲ್ಲ, ಸೊ ಇಲ್ಲಿವರೆಗೂ ಸಹಿಸ್ಕೊಂಡು ಬದುಕಿರೋದೇ ಸಾಕು ಅನ್ನೋದಾಗಿ ತೀರಿ ಹೋಗ್ಬಿಡ್ತಾರೆ. ಅಷ್ಟೇ ಈ ವಿಷಯ ಹೈರವಿಗೆ ಗೊತ್ತಾಗ್ಬೇಕಾದ್ರೆ ನೆಕ್ಸ್ಟ್ ಲೆವೆಲ್ ನಲ್ಲಿ ಕೋಪವನ್ನ ಮಾಡ್ಕೊಳ್ತಾನೆ. ಇನ್ನು ನಾನು ತಾಳ್ಮೆಯಿಂದ ಇರೋದ್ರಲ್ಲಿ ಅರ್ಥನೇ ಇಲ್ಲ, ಇವಾಗ ನಾನು ಏನ್ ಮಾಡ್ತೀನಿ ಅನ್ನೋದು ನನ್ಗೇನೆ ಗೊತ್ತಿಲ್ಲ ಅನ್ನೋದಾಗಿ ಅವನ ಪವರ್ ಅನ್ನ ಯೂಸ್ ಮಾಡಿ ಎಲ್ಲ ಎಲೆಕ್ಟ್ರಾನಿಕ್ ಡಿವೈಸ್ ಗಳನ್ನ ಕಂಟ್ರೋಲ್ ಮಾಡೋದಕ್ಕೆ ಶುರು ಮಾಡ್ತಾನೆ. ನಂತರ ಅವನ ತಾಯಿಯ ಹತ್ರ ಯಾರೆಲ್ಲ ನೋವಾಗುವ ಹಾಗೆ ಅವಳಿಗೆ ಅವಮಾನವನ್ನ ಮಾಡುವ ಹಾಗೆ ಮಾತಾಡಿರ್ತಾ ಇದ್ದಾರೋ ಎಲ್ಲರ ಬಗ್ಗೆನೂ ಡೀಟೇಲ್ಸ್ ಅನ್ನ ತಿಳ್ಕೊತಾನೆ. ಅಂಡ್ ಅವನ ಪವರ್ ಅನ್ನ ಯೂಸ್ ಮಾಡಿ ಒಬ್ಬೊಬ್ಬರ ಖಾತೆಯನ್ನ ಮುಗಿಸಿ ಆಗ್ತಾ ಬರ್ತಾನೆ. ಅಂಡ್ ಈ ಎಲ್ಲಾ ವಿಷಯನುವೆ ನ್ಯೂಸ್ ನಲ್ಲಿ ಸ್ಪ್ರೆಡ್ ಆಗ್ತಾನೆ ಇದೆ. ಅಂಡ್ ಹೈರವಿಗೆ ಒಬ್ಬಳು ಗರ್ಲ್ ಫ್ರೆಂಡ್ ಇದ್ಲು ಅಲ್ವಾ, ಅವಳಿಗೂ ಕೂಡ ಗೊತ್ತಾಗುತ್ತೆ ಈ ಎಲ್ಲಾ ಕೆಲ್ಸವನ್ನ ಮಾಡ್ತಿರೋದು ಹೈರೋನೆ ಅನ್ನೋದು. ಬಟ್ ಆದ್ರೆ ಅವನ ಗರ್ಲ್ ಫ್ರೆಂಡು ಅವನ ಆಪೋಸಿಟ್ ಆಗಿ ನಿಂತ್ಕೊಳ್ಳೋದನ್ನ ಬಿಟ್ಟು ಹೈರೋವಿನ ಪರವಾಗಿನೇ ನಿಂತ್ಕೋತಾಳೆ. ಯಾಕಂದ್ರೆ ಅವನು ಆ ರೀತಿ ಮಾಡಿರ್ತಾ ಇರೋದು ಅವನ ತಾಯಿಯ ಸೇಡನ್ನ ತೀರಿಸ್ಕೊಳ್ಳೋದಿಕ್ಕೆ ಅನ್ನೋದಾಗಿನೇ ಅವನ ಪರವಾಗಿ ನಿಂತ್ಕೋತಾಳೆ. ಈ ಕಡೆ ನಮ್ಮ ಇಜುರು ಅವನ ಫ್ಯಾಮಿಲಿಯ ಮೆಂಬರ್ಗಳಿಗೆ ಇನ್ ಮುಂದೆ ಸಿಚುವೇಶನ್ ತುಂಬಾನೇ ಡೇಂಜರಸ್ ಆಗಿ ಬದಲಾಗಬಹುದು, ಆದ್ರಿಂದ ನೀವು ಎಲ್ಲ ಎಲೆಕ್ಟ್ರಾನಿಕ್ ಡಿವೈಸ್ ಗಳಿಂದ ದೂರ ಇರಿ ಅನ್ನೋದಾಗಿ ಅವನ ಫ್ಯಾಮಿಲಿಗೆ ಎಚ್ಚರಿಕೆಯನ್ನ ಕೊಡ್ತಾನೆ. ಬಟ್ ಆದ್ರೆ ಈ ಮುದ್ಕನಿಗೆ ವಯಸ್ಸಾಗ್ತಾ ಇದ್ದಾಗೆ ಇವನ ಹತ್ರ ಬದುಕೋದಿಕ್ಕೆ ನಮ್ಗೆ ಕಷ್ಟ ಆಗ್ತಾ ಇದೆ ಅನ್ನೋದಾಗಿ ನಮ್ಮ ಇಜುರುವಿಗೆನೆ ಎಲ್ಲರೂ ಸೇರ್ಕೊಂಡು ಬೈತಾರೆ. ಇನ್ನೊಂದ್ ಕಡೆಯಲ್ಲಿ ಹೈರು ಅವನ ಗರ್ಲ್ ಫ್ರೆಂಡ್ ನ ಹತ್ರವಾಗಿ, ಇವಾಗ ನನ್ನ ತಾಯಿಯ ಸಾವಿಗೆ ಯಾರೆಲ್ಲ ಕಾರಣ ಆಗಿದ್ರೋ ಅವರ ಕಥೆಯನ್ನ ಮುಗಿಸ್ಬಿಟ್ಟಿದ್ದೀನಿ, ಇನ್ ಮುಂದೆ ನಾನು ಯಾರಿಗುವೆ ಪ್ರಾಬ್ಲಮ್ ಅನ್ನ ಕೊಡೋದಿಲ್ಲ, ಯಾರ ಕಥೆಯನ್ನುವೆ ಮುಗ್ಸೋದಿಲ್ಲ ಅನ್ನೋದಾಗಿ ಅವನ ಗರ್ಲ್ ಫ್ರೆಂಡ್ಗೆ ಮಾತನ್ನ ಕೊಡ್ತಾನೆ. ಬಟ್ ಆದ್ರೆ ಅದೇ ಟೈಮಿಗೆ ಸರಿಯಾಗಿ ಪೊಲೀಸ್ ಟೀಮ್ ಅಲ್ಲಿಗೆ ಬಂದು ಹೈರವನ್ನ ಹಿಡಿಯೋದಿಕ್ಕಾಗಿ ದೊಡ್ಡದಾಗಿ ಧಮಾಕಾನೆ ಸೃಷ್ಟಿ ಮಾಡ್ಬಿಡ್ತಾರೆ. ಆ ರೀತಿ ಪೊಲೀಸ್ನವರು ಬುಲೆಟ್ ಗಳನ್ನ ಫೈರ್ ಮಾಡ್ಬೇಕಾದ್ರೆ ಹೈರವಿಗಂತೂ ಏನುವೇ ಆಗೋದಿಲ್ಲ. ಬಟ್ ಆದ್ರೆ ಅವನ ಗರ್ಲ್ ಫ್ರೆಂಡ್ ನಾರ್ಮಲ್ ಆದ ಮನುಷ್ಯಳೇ ಅಲ್ವಾ, ಸೊ ಬುಲೆಟ್ಗಳು ತಗಲಿ ಅವಳ ಕತೆ ಅಲ್ಲಿಗೆನೆ ಮುಗ್ದೋಗುತ್ತೆ. ಅಷ್ಟೇ ಇದನ್ನೆಲ್ಲ ನೋಡುವ ಹೈರವಿಗೆ ಕೋಪ ಕಂಟ್ರೋಲಿಗೆನೆ ಬರೋದಿಲ್ಲ. ನೆಕ್ಸ್ಟ್ ಲೆವೆಲ್ ನಲ್ಲಿ ಕೋಪ ಮಾಡ್ಕೊಂಡು ಅಲ್ಲಿ ಬಂದಿರ್ತಾ ಇರೋ ಎಲ್ಲ ಪೊಲೀಸ್ಗಳಿಗೂ ಭೂತವನ್ನ ಬಿಡಿಸಿ ಆ ಜಾಗದಿಂದ ಹಾರ್ಕೊಂಡು ಎಸ್ಕೇಪ್ ಆಗ್ಬಿಡ್ತಾನೆ. ಅಂಡ್ ಒಂದು ಜಾಗದಲ್ಲಿ ಕುಳಿತ್ಕೊಂಡು ನನಗೆ ಅಂತ ಈ ಜಗತ್ನಲ್ಲಿ ಇದ್ದಿದ್ದು ಅಂದ್ರೆ ಒಂದು ನಮ್ಮ ಮದರು ಮತ್ತೊಂದು ಗರ್ಲ್ ಫ್ರೆಂಡು, ಆದ್ರೆ ಈ ಜಗತ್ತು ಅವರನ್ನವೇ ಕೂಡ ಕಿತ್ಕೊಂಡ್ಬಿಟ್ಟಿದೆ. ಸೊ ಇವಾಗ ಈ ಸಂಪೂರ್ಣವಾದ ಜಗತ್ತನ್ನೇ ಧ್ವಂಸವನ್ನ ಮಾಡ್ತೀನಿ ಅನ್ನೋದಾಗಿ ಡಿಸೈಡ್ ಮಾಡ್ತಾನೆ. ನಂತರ ಅದೇ ಜಾಗದಲ್ಲಿನೇ ಕುತ್ಕೊಂಡು ಎಂಟೈರ್ ಈ ಸಿಟಿಯ ಎಲ್ಲ ಎಲೆಕ್ಟ್ರಾನಿಕ್ ಡಿವೈಸ್ ಗಳನ್ನ ಕಂಟ್ರೋಲಿಗೆ ತಗೋತಾನೆ. ಅಂಡ್ ಎಲ್ಲಾ ಸ್ಕ್ರೀನ್ಗಳು ಡಿವೈಸ್ಗಳು ಎಲ್ಲವನ್ನ ಕಂಟ್ರೋಲ್ಗೆ ತಗೊಂಡು ನಿಮ್ಮಿಂದ ನನ್ಗೆ ತುಂಬಾನೇ ದೊಡ್ಡ ಅನ್ಯಾಯ ಆಗ್ಬಿಟ್ಟಿದೆ, ಇವಾಗ ನಿಮ್ಮೆಲ್ಲರ ಖಾತೆಯನ್ನುವೇ ಮುಗಿಸ್ತೀನಿ, ರೆಡಿಯಾಗಿ ಅನ್ನೋದಾಗಿ ಹೇಳ್ಬೇಕಾದ್ರೆ ಜನರು ಅದನ್ನ ನೋಡಿ ನಗಾಡೋದಿಕ್ಕೆ ಶುರು ಮಾಡ್ಕೊಳ್ತಾರೆ. ಸೊ ಕೋಪವನ್ನ ಮಾಡ್ಕೊಂಡು ಅವನ ಪವರ್ ಅನ್ನ ಯೂಸ್ ಮಾಡ್ಕೊಂಡು ಎರ್ರ ಬಿರಿಯಾಗಿ ಎಲ್ಲರ ಖಾತೆಯನ್ನ ಧ್ವಂಸವನ್ನ ಮಾಡ್ತಾ ಇದ್ದಾನೆ. ಅಷ್ಟೇ ಇದನ್ನ ನೋಡಿ ಗಾಬರಿಯಾಗುವ ಜನರು ಚಲ್ಲಪಿಲಿಯಾಗಿ ಓಡೋದಿಕ್ಕಾಗಿ ಶುರು ಮಾಡ್ಕೊಳ್ತಾರೆ. ಇನ್ನೊಂದ್ ಕಡೆಯಲ್ಲಿ ನಮ್ಮ ಇಜುರು ಕೂಡ ಅವನ ಪವರ್ ಅನ್ನ ಯೂಸ್ ಮಾಡಿ ಎಲ್ಲಾ ಡಿವೈಸ್ ಗಳನ್ನ ಇವನ ಕಂಟ್ರೋಲಿಗೆ ತಗೋತಾನೆ. ಅಂಡ್ ನಮ್ಮ ಫ್ರೆಂಡ್ ನ ಮುಖಾಂತರ ಒಂದು ಮೆಸೇಜ್ ಅನ್ನವೇ ಕಳಿಸ್ತಾನೆ, ಆದಷ್ಟು ಬೇಗ ನಿಮ್ಮ ಡಿವೈಸ್ ಗಳನ್ನ ಬಿಸಾಡಿ ಅದ್ರಿಂದ ದೂರ ಇರಿ ಅನ್ನೋದಾಗಿ.
ಎಲ್ಲ ಕಡೆಗುವೆ ಒಂದು ಮೆಸೇಜ್ ಅನ್ನ ಕೊಡಿಸ್ತಾನೆ. ಈ ವಿಷಯ ಹೈರೋವಿಗೆ ಗೊತ್ತಾಗ್ಬೇಕಾದ್ರೆ ಈ ಸಿಟಿಯನ್ನ ಧ್ವಂಸ ಮಾಡ್ಬೇಕು ಅಂದ್ರೆ ನಾನು ಬೇರೆ ದಾರಿಯನ್ನೇ ಹುಡುಕ್ಬೇಕು ಅನ್ನೋದಾಗಿ ಅವನ ಬಾಡಿ ಒಳಗಡೆಯಿಂದ ನೂರಾರು ಮಿಸೈಲ್ ಗಳನ್ನ ಲಾಂಚ್ ಅನ್ನ ಮಾಡ್ತಾನೆ. ಅಂಡ್ ಆ ಮಿಸೈಲ್ಗಳು ದೊಡ್ಡ ದೊಡ್ಡ ಬಿಲ್ಡಿಂಗ್ ಗಳನ್ನ ಡೆಮೊಲಿಷ್ ಮಾಡೋದಿಕ್ಕೂ ಶುರುವನ್ನ ಮಾಡ್ಕೊಳ್ತಾವೆ. ಅಂಡ್ ಇದೇ ರೀತಿ ಒಂದು ಬಿಲ್ಡಿಂಗು ಡೆಮೊಲಿಷ್ ಆಗ್ಬೇಕಾದ್ರೆ ನಮ್ಮ ಇಜುರುವಿನ ಮಗಳು ಇದ್ದಾಳೆ ಅಲ್ವಾ, ಅವಳು ಒಂದು ಬಿಲ್ಡಿಂಗ್ ನಲ್ಲಿ ಸಿಕ್ಕಾಕೊಂಡಿರ್ತಾಳೆ. ಅಂಡ್ ಆ ಬಿಲ್ಡಿಂಗುವೆ ಕೂಡ ಡೆಮೊಲಿಷ್ ಆಗೋದ್ರಿಂದ ಅದ್ರ ಒಳಗಡೆಗೆ ಸಿಕ್ಕಾಕೊಂಡು ಡ್ಯಾಮೇಜ್ ಆಗ್ತಾಳೆ. ಈ ವಿಷಯ ನಮ್ಮ ಇಜುರೋಗೆ ಗೊತ್ತಾಗ್ಬೇಕಾದ್ರೆ ಡೈರೆಕ್ಟ್ ಆಗಿ ಹೈರೋವಿನ ಹತ್ರಕ್ಕಾಗಿನೇ ಬಂದು ಎಲ್ಲವನ್ನ ಇಲ್ಲಿಗೇನೆ ನಿಲ್ಸಿದ್ರೆ ಸರಿ, ಇಲ್ಲಾಂದ್ರೆ ನಿನ್ನನ್ನೇ ಶೂಟ್ ಮಾಡ್ತೀನಿ ಅನ್ನೋದಾಗಿ ಹೇಳ್ಬೇಕಾದ್ರೆ ಹೈರೋ ಇದಕ್ಕೆಲ್ಲ ಒಪ್ಪೋದಿಕ್ಕೆ ರೆಡಿನೇ ಇದ್ದಿರ್ತಾ ಇಲ್ಲ. ಸೊ ನಮ್ಮ ಇಜುರೋಗೆ ಬೇರೆ ದಾರಿ ಇಲ್ದ ಫೈರ್ ಅನ್ನ ಮಾಡ್ತಾನೆ. ಬಟ್ ಆದ್ರೆ ಹೈರೋಗುವೆ ಕೂಡ ಏನುವೇ ಆಗೋದಿಲ್ಲ ಅಲ್ವಾ. ಸೊ ತುಂಬಾನೇ ಕೋಪವನ್ನ ಮಾಡ್ಕೊಂಡು ನಮ್ಮ ಇಜುರೋ ಮೇಲೆ ಮಿಸೈಲ್ ಅನ್ನ ಲಾಂಚ್ ಮಾಡೋದಿಕ್ಕಾಗಿ ನೋಡ್ತಾನೆ. ಆದ್ರಿಂದ ನಮ್ಮ ಇಜುರೋ ಕೂಡ ತಪ್ಪಿಸ್ಕೊಂಡು ಆ ಜಾಗದಿಂದ ಎಸ್ಕೇಪ್ ಆಗ್ತಾನೆ. ಇವಾಗ ಇಬ್ರ ನಡುವೆನುವೆ ಒಂದು ಮಾಸಾದ ಫೈಟ್ ನಡೆಯೋದಿಕ್ಕೆ ಶುರುವಾಗುತ್ತೆ. ಅಂಡ್ ಇದೇ ರೀತಿ ಫೈಟ್ ನಡಿಬೇಕಾದ್ರೆ ನಮ್ಮ ಇಜುರೋ ಒಂದು ಹೆಲಿಕಾಪ್ಟರ್ಗೆ ಬಂದು ಡ್ಯಾಶ್ ಅನ್ನ ಮಾಡ್ಬಿಡ್ತಾನೆ. ಅಂಡ್ ಆ ಹೆಲಿಕಾಪ್ಟರ್ ಒಳಗಡೆ ಇರುವ ಜನರೆಲ್ಲ ಕೆಳಗಡೆಗೆ ಬೀಳ್ಬೇಕಾದ್ರೆ ಅವ್ರನ್ನ ಕಾಪಾಡ್ಲೇಬೇಕು ಅನ್ನೋದಾಗಿ ಅವರ ಕೈಗಳನ್ನ ಇಟ್ಕೊಂಡು ಸೇವ್ ಮಾಡೋದಕ್ಕಾಗಿ ಟ್ರೈ ಮಾಡ್ತಾನೆ. ಬಟ್ ಆದ್ರೆ ಈ ಹೈರೋಗೆ ಕೆಟ್ಟ ಬುದ್ಧಿ ತುಂಬ್ಕೊಬಿಟ್ಟಿದೆ ಅಲ್ವಾ, ಆ ಹೆಲಿಕಾಪ್ಟರ್ ಅನ್ನ ಓಡಿಸ್ತಾ ಇರುವ ಪೈಲಟ್ ಖಾತೆಯನ್ನೇ ಮುಗಿಸಿ ಹಾಕ್ತಾನೆ. ಆದ್ರೂ ಪರವಾಗಿಲ್ಲ, ನಮ್ಮ ಇಜುರು ತುಂಬಾನೇ ಕಷ್ಟವನ್ನ ಪಟ್ಟು ಕೆಳಗಡೆಗೆ ಬೀಳ್ತಾ ಇದ್ದ ಕ್ಯಾಮ್ರಾಮನ್ ಅವನ ಪ್ರಾಣವನ್ನ ಕಾಪಾಡ್ತಾನೆ. ಬಟ್ ಆದ್ರೆ ಈ ಹೈರೋದು ತುಂಬಾನೇ ಅತಿಯಾಗ್ಬಿಡುತ್ತೆ. ಕಷ್ಟಪಟ್ಟು ಆ ಕ್ಯಾಮ್ರಾಮನ್ ಅವನನ್ನ ಕಾಪಾಡಿದ್ರೆ ಕೊನೆ ಕ್ಷಣದಲ್ಲಿ ಬಂದು ಬುಲೆಟ್ ಅನ್ನ ಫೈರ್ ಮಾಡಿ ಆ ಕ್ಯಾಮ್ರಾಮನ್ ಅವನ ಖಾತೆಯನ್ನ ಮುಗಿಸಿ ಹಾಕ್ತಾನೆ ಹೈರೋ. ನಂತರ ನಮ್ಮ ಇಜುರೋಗೆ ನೀನು ಯಾರನ್ನುವೇ ಕಾಪಾಡೋದಿಕ್ಕೆ ಆಗೋದಿಲ್ಲ, ನಾನು ಎಲ್ಲವನ್ನ ಸರ್ವನಾಶವನ್ನ ಮಾಡ್ತೀನಿ ಅನ್ನೋದಾಗಿನೇ ಹೇಳಿ ಒಂದು ಬಾಟಲ್ ನಲ್ಲಿ ನೀರನ್ನ ಕುಡಿಯೋದಿಕ್ಕಾಗಿ ನೋಡ್ತಾನೆ. ಅಂಡ್ ಆ ರೀತಿ ನೀರನ್ನ ಕುಡಿಯೋದನ್ನ ನೋಡ್ಬೇಕಾದ್ರೆ ನಮ್ಮ ಇಜುರೋಗೆ ಒಂದು ಐಡಿಯಾ ಬರುತ್ತೆ. ಸೊ ಡೈರೆಕ್ಟ್ ಆಗಿ ಆ ವಾಟರ್ ಬಾಟಲ್ ಅನ್ನ ಶೂಟ್ ಮಾಡ್ತಾನೆ. ಆ ರೀತಿ ನೀರು ಕೆಳಗಡೆಗೆ ಚೆಲ್ಲಿ ವೇಸ್ಟ್ ಆಗ್ಬೇಕಾದ್ರೆ ಇಜುರೋ ತನ್ನ ಹತ್ರ ಇರ್ತಾ ಇರುವ ಸಾಲ್ಟ್ ವಾಟರ್ ನ ಬಾಟಲ್ ಅನ್ನ ತೆಗಿತಾನೆ. ಅಂಡ್ ಆ ನೀರನ್ನ ತಾನು ಕುಡಿಯೋ ಹಾಗೆ ಆಕ್ಟಿಂಗ್ ಅನ್ನ ಮಾಡ್ತಾನೆ. ಯಾಕಂದ್ರೆ ಆ ಹೈರೋ ನಮ್ಮ ಇಜುರೋ ಮೇಲೆ ಅಟ್ಯಾಕ್ ಅನ್ನ ಮಾಡಿ ಆ ಸಾಲ್ಟ್ ವಾಟರ್ ಇರುವ ಬಾಟಲ್ ಅನ್ನ ಕಿತ್ಕೊಂಡು ಅವನು ಕುಡಿಲಿ ಅನ್ನೋದಾಗಿ. ಅಂಡ್ ಅದೇ ರೀತಿಯಾಗಿನೇ ಹೈರೋ ಕೂಡ ನಮ್ಮ ಇಜುರೋ ಮೇಲೆ ಅಟ್ಯಾಕ್ ಅನ್ನ ಮಾಡಿ ಆ ಬಾಟಲ್ ಅನ್ನ ಕಿತ್ಕೊಂಡು ನೀರನ್ನ ಕುಡಿತಾನೆ. ಆ ರೀತಿ ಅವನು ಸಾಲ್ಟ್ ವಾಟರ್ ಅನ್ನ ಕುಡಿದ್ರುವೆ ಕೂಡ ಅವನ ಬಾಡಿಯಲ್ಲಿ ಯಾವುದೇ ರೀತಿ ಚೇಂಜಸ್ ಕಾಣ್ತಾನೆ ಇಲ್ಲ. ಅಂದ್ರೆ ಹೈರೋ ತನ್ನ ಬಾಡಿಯನ್ನ ಯಾವ ಮಟ್ಟಿಗೆ ಕಂಟ್ರೋಲಿಗೆ ತಗೊಂಡಿದ್ದಾನೆ ಅಂದ್ರೆ ಅಷ್ಟು ಈಸಿಯಾಗಿ ಅವನ ಬಾಡಿಯನ್ನ ಕಂಟ್ರೋಲಿಗೆ ತರೋದಿಕ್ಕೆ ಸಾಧ್ಯನೇ ಇಲ್ಲ. ಆದ್ರೂ ಪರವಾಗಿಲ್ಲ, ಸಾಲ್ಟ್ ವಾಟರು ನಿಧಾನವಾಗಿ ತನ್ನ ಎಫೆಕ್ಟ್ ಅನ್ನ ಬೀರುತ್ತೆ ಅನ್ನೋದಾಗಿ ಇವನನ್ನ ಅಂತರಿಕ್ಷದ ಕಡೆಗೆನೆ ಕರ್ಕೊಂಡು ಹೋಗೋಣ ಅನ್ನೋದಾಗಿ ನಮ್ಮ ಇಜುರು ನಮ್ಮ ಗ್ರಹವನ್ನ ಬಿಟ್ಟು ಅಂತರಿಕ್ಷಕ್ಕೆನೆ ಹಾರ್ಕೊಂಡು ಬರ್ತಾನೆ. ಅಂಡ್ ಅದೇ ರೀತಿ ಹೈರೋ ಕೂಡ ಫಾಲೋವನ್ನ ಮಾಡ್ಕೊಂಡು ಬರ್ತಾನೆ. ಅಂಡ್ ಇಬ್ಬರುವೇ ಒಂದು ಸಿಚುವೇಶನ್ ಅಲ್ಲಿ ಎದುರು ಬದ್ರು ನಿಂತ್ಕೋತಾರೆ. ಅಂಡ್ ಇಲ್ಲೂ ಕೂಡ ಒಂದು ಮಾಸಾದ ಫೈಟೇ ನಡೆಯುತ್ತೆ. ಸೊ ಫೈನಲಿ ನಮ್ಮ ಇಜುರೋವನ್ನ ಶೂಟ್ ಮಾಡಿ ಕೊಂದ್ಬಿಡ್ಬೇಕು ಅಂತ ಹೈರೋ ಟ್ರೈ ಮಾಡ್ಬೇಕಾದ್ರೆ ಇವಾಗ ಸಾಲ್ಟ್ ವಾಟರ್ ತನ್ನ ಎಫೆಕ್ಟ್ ಅನ್ನ ತೋರ್ಸುತ್ತೆ. ಅವನ ಬಾಡಿಯಲ್ಲಿ ತುಂಬಾನೇ ಚೇಂಜಸ್ ಆಗಿ ಅವನು ಫೈರ್ ಅನ್ನ ಮಾಡಿದ್ರುವೆ ಕೂಡ ಬುಲೆಟ್ ನ ಬದಲು ವಾಟರ್ ಬರೋದಿಕ್ಕೆ ಶುರುವಾಗುತ್ತೆ. ಇದೇ ನಮ್ಗೆ ಸರಿಯಾದ ಟೈಮು ಅನ್ನೋದಾಗಿ ನಮ್ಮ ಇಜುರು ತನ್ನ ಹತ್ರ ಇರ್ತಾ ಇರುವ ತುಂಬಾನೇ ಪವರ್ಫುಲ್ ಆದ ಮಿಸೈಲ್ ಗಳನ್ನ ಬಳಸಿ ಡೈರೆಕ್ಟ್ ಆಗಿ ಆ ಹೈರೋವಿನ ಮೇಲೆ ಅಟ್ಯಾಕ್ ಅನ್ನ ಮಾಡ್ತಾನೆ. ಅಂಡ್ ಆ ಎಲ್ಲ ಮಿಸೈಲ್ಗಳವೇ ಬಂದು ಒಟ್ಟಿಗೆನೆ ಅಟ್ಯಾಕ್ ಮಾಡಿ ಒಂದು ಧಮಾಕವನ್ನೇ ಸೃಷ್ಟಿಯನ್ನ ಮಾಡುತ್ತೆ. ನಂತರ ನಮ್ಮ ಇಜುರೋ ಡೈರೆಕ್ಟ್ ಆಗಿನೇ ಭೂಮಿಗೆನೆ ವಾಪಸ್ ಬಂದು ಅವನ ಮಗಳು ಒಂದು ಬಿಲ್ಡಿಂಗ್ ಒಳಗಡೆಗೆ ಸಿಕ್ಕಾಕೊಂಡು ಡ್ಯಾಮೇಜ್ ಆಗಿದ್ಲು ಅಲ್ವಾ, ಸೊ ಅವಳನ್ನ ಕಾಪಾಡೋದಿಕ್ಕಾಗಿನೇ ಬರ್ತಾನೆ. ಅವಳ ಮಗಳನ್ನ ನೋಡಿದ್ರೆ ತುಂಬಾನೇ ಡ್ಯಾಮೇಜ್ ಆಗಿ ಸಾಯುವ ಸಿಚುವೇಶನ್ಗೆನೆ ಬಂದ್ಬಿಟ್ಟಿದ್ದಾಳೆ. ಆದ್ರುವೆ ಪರವಾಗಿಲ್ಲ, ನಮ್ಮ ಹತ್ರ ಪವರ್ ಇದೆ ಅನ್ನೋದಾಗಿ ಅವನ ಎಲ್ಲಾ ಶಕ್ತಿಯನ್ನ ಬಳಸಿ ಮತ್ತೆ ಅವನ ಮಗಳನ್ನ ಕಾಪಾಡ್ತಾನೆ. ಬಟ್ ಆದ್ರೆ ಇದೇ ಟೈಮಿಗೆ ಸರಿಯಾಗಿ ಹೈರೋ ಅಲ್ಲಿಗೆ ವಾಪಸ್ ಬಂದ್ಬಿಡ್ತಾನೆ. ಅಂದ್ರೆ ಪೂರ್ತಿಯಾಗಿ ಅವನ ಕತೆ ಮುಗ್ದಿರ್ತಾ ಇಲ್ಲ. ರಿಕವರಿಯನ್ನ ಮಾಡ್ಕೊಂಡು ಬಂದು ನಮ್ಮ ಇಜುರುವಿಗೆ ಎರ್ರ ಬಿರಿಯಾಗಿ ಹೊಡಿತಾ ಇದ್ದಾನೆ. ನಮ್ಮ ಇಜುರೋ ಕೂಡ ಅವನನ್ನ ಸೋಲ್ಸೋದಿಕ್ಕೆ ಎಷ್ಟೋ ಟ್ರೈಯನ್ನ ಮಾಡ್ತಾನೆ. ಆದ್ರೆ ಹೈರೋ ತುಂಬಾನೇ ಪವರ್ಫುಲ್ ಆಗಿರೋದ್ರಿಂದ ನಮ್ಮ ಹೀರೋ ಸೋತೋಗ್ತಾ ಇದ್ದಾನೆ. ಸೊ ಫೈನಲಿ ನಮ್ಮ ಹೀರೋ ಒಂದು ಜಾಗದಲ್ಲಿ ಸೋತು ಬಿತ್ಕೋಬೇಕಾದ್ರೆ ಆ ಹೈರೋ ನಮ್ಮ ಇಜುರುವಿನ ಮಗಳನ್ನ ಎತ್ಕೊಂಡು ಆ ಬಿಲ್ಡಿಂಗ್ ನಿಂದ ಕೆಳಗಡೆಗೆ ಬಿಸಾಡೋದಿಕ್ಕಾಗಿ ಬರ್ತಾನೆ. ದಯವಿಟ್ಟು ನನ್ನ ಮಗಳಿಗೆ ಏನನ್ನವೇ ಮಾಡ್ಬೇಡ, ಬಿಟ್ಬಿಡು ಅನ್ನೋದಾಗಿ ಎಷ್ಟೇ ಕೇಳ್ಕೊಂಡ್ರುವೆ ಕೂಡ ನಮ್ಮ ಇಜುರುವಿನ ಮಗಳನ್ನ ಬಿಲ್ಡಿಂಗ್ ನಿಂದ ಕೆಳಗಡೆಗೆನೆ ತಳ್ಳಿ ಬಿಡ್ತಾನೆ. ಅಷ್ಟೇ ಇದನ್ನೆಲ್ಲ ನೋಡುವ ನಮ್ಮ ಇಜುರುವಿನ ಪರಿಸ್ಥಿತಿ ಹೇಗಿರುತ್ತೆ ಗೊತ್ತಾ? ಇಲ್ಲಿವರೆಗೂ ಇವನು ಕಷ್ಟವನ್ನ ಪಟ್ಟು ಬದುಕಿ ಬಂದಿರ್ತಾ ಇರೋದೇ ಇವನ ಫ್ಯಾಮಿಲಿಗೋಸ್ಕರ ಅಲ್ವಾ? ಸೊ ಇವನ ಕೋಪವನ್ನ ಕಂಟ್ರೋಲ್ ಮಾಡ್ಕೊಳ್ಳೋದಿಕ್ಕೇನೆ ಆಗ್ದಿರಾ ಇವನ ಬಾಡಿ ಒಳಗಡೆ ಅಲ್ಟ್ರಾ ಪವರ್ ಜನರೇಟ್ ಆಗೋದಿಕ್ಕೆ ಶುರುವಾಗುತ್ತೆ. ಅಂಡ್ ಇವನ ಎಲ್ಲಾ ಶಕ್ತಿಯನ್ನ ಒಟ್ಟಿಗೆನೆ ಸೇರಿಸಿ ತನ್ನ ಮಗಳನ್ನ ಕಾಪಾಡೋದಿಕ್ಕಾಗಿನೇ ಸೂಪರ್ ಸ್ಪೀಡ್ ನಲ್ಲಿ ಹಾರ್ಕೊಂಡು ಬರ್ತಾನೆ. ಬಟ್ ಆದ್ರೆ ಇದನ್ನ ನೋಡುವ ಹೈರೋ ಕೂಡ ನಮ್ಮ ಇಜುರುವಿನ ಮೇಲೆ ಅಟ್ಯಾಕ್ ಮಾಡೋದಿಕ್ಕಾಗಿ ಬರ್ತಾನೆ. ಅಂಡ್ ಅದೇ ರೀತಿಯಾಗಿನೇ ಒಂದು ಪವರ್ಫುಲ್ ಆದ ಪಂಚನ್ನ ಕೊಡ್ಬೇಕಾದ್ರೆ ನಮ್ಮ ಇಜುರುವಿಗೆ ಒಂದು ಸ್ವಲ್ಪನವೇ ಡ್ಯಾಮೇಜ್ ಆಗ್ತಾ ಇಲ್ಲ, ಬದಲಾಗಿ ಹೈರೋವಿನ ಕೈಯನ್ನೇ ಮುರಿದು ಚೂರ್ ಚೂರಾಗ್ತಾ ಇದೆ. ಈ ಕಡೆ ನಮ್ಮ ಇಜುರೋ ಕೊನೆಗುವೆ ಅವಳ ಮಗಳನ್ನ ಹಿಡ್ಕೊಂಡು ಕಾಪಾಡಿ ಬಿಡ್ತಾನೆ. ನೀನೇನುವೆ ಟೆನ್ಷನ್ ಅನ್ನ ತಗೊಳ್ಬೇಡ ಕಣಮ್ಮ, ನಾನು ಎಲ್ಲವನ್ನ ಸರಿ ಮಾಡ್ತೀನಿ, ನಿಧಾನವಾಗಿ ಎಲ್ಲ ವಿಷಯವನ್ನ ಹೇಳಿ ಅರ್ಥ ಮಾಡಿಸ್ತೀನಿ ಅನ್ನೋದಾಗಿ ಸಮಾಧಾನವನ್ನವೇ ಮಾಡ್ತಾನೆ. ಅಂಡ್ ಎಲ್ಲ ನ್ಯೂಸ್ ಚಾನೆಲ್ಗಳಲ್ಲೂ ಕೂಡ ನಮ್ಮ ಹಿಜುರವಿನ ಬಗ್ಗೆನೆ ಮಾತಾಡ್ತಾ ಇದ್ದಾರೆ. ನಮ್ಮ ಸಂಪೂರ್ಣ ಸಿಟಿಗೆ ಬಂದಿರ್ತಾ ಇದ್ದಂತಹ ಒಂದು ದೊಡ್ಡ ಪ್ರಾಬ್ಲಮ್ ಅನ್ನ ಈ ಇಜುರು ಅನ್ನುವ ಸೂಪರ್ ಮ್ಯಾನು ನಮ್ಮನ್ನೆಲ್ಲ ಕಾಪಾಡ್ದ ಅನ್ನೋದಾಗಿ ಎಲ್ಲರಿಗೂ ಅಪ್ರಿಶಿಯೇಟ್ ಅನ್ನ ಮಾಡ್ತಾ ಇದ್ದಾರೆ. ನೆಕ್ಸ್ಟ್ ಇಲ್ಲಿಗೆ ಸೀನನ್ನ ಕಟ್ ಮಾಡಿ ಕೆಲವು ದಿನಗಳ ನಂತರವಾಗಿ ತೋರಿಸ್ತಾರೆ. ಇವಾಗ ನಮ್ಮ ಇಜುರುವಿನ ಫ್ಯಾಮಿಲಿ ತುಂಬಾನೇ ಬದ್ಲಾಗ್ಬಿಟ್ಟಿದೆ. ಇಲ್ಲಿವರೆಗೂ ಇಜುರುವನ್ನ ಕಂಡ್ರೆ ಒಂದು ಸ್ವಲ್ಪನೂ ಇಷ್ಟನೇ ಇರ್ಲಿಲ್ಲ ಅಲ್ವಾ? ಬಟ್ ಆದ್ರೆ ಇವಾಗ ಎಲ್ಲರಿಗೂ ತುಂಬಾನೇ ಗೌರವವನ್ನ ಕೊಟ್ಟಿ ಬರ್ತಾ ಇದ್ದಾರೆ. ಇನ್ನೊಂದ್ ಕಡೆಯಲ್ಲಿ ತೋರಿಸ್ಬೇಕಾದ್ರೆ ಹೈರೋ ಕೂಡ ಸತ್ತಿರ್ತಾ ಇಲ್ಲ, ಬದಲಾಗಿ ಅವನ ರೋಬೋಟಿಕ್ ಹ್ಯಾಂಡ್ ಗಳನ್ನ ಕಳ್ಕೊಂಡಿರೋದ್ರಿಂದ ಅವನು ಮಾಡಿರ್ತಾ ಇರೋ ತಪ್ಪುಗಳು ಅವನಿಗೆ ಅರ್ಥವಾಗಿರೋದ್ರಿಂದ ಅವನ ಫ್ರೆಂಡ್ ಅವನನ್ನ ನೋಡಿಕೊಳ್ತಾ ಇದ್ದಾನೆ. ಅಂಡ್ ಇನ್ನೊಂದ್ ವಿಷಯ ಏನು ಅಂದ್ರೆ, ನಮ್ಮ ಇಜುರೋ ಒಂಟಿತನದಲ್ಲಿ ಎಲ್ಲರಿಗೂ ಅವನ ಕೈಯನ್ನ ಬಿಟ್ಟಾಗ ಅವನ ಜೊತೆ ಒಳ್ಳೆ ಫ್ರೆಂಡ್ ಆಗಿ ಇರ್ತಾ ಇದ್ದದ್ದು ಅಂದ್ರೆ ಅದೇ ಒಂದು ಡಾಗು ಇವನನ್ನ ಫಾಲೋ ಮಾಡಿ ಬರ್ತಾ ಇತ್ತು ಅಲ್ವಾ, ಅದೇ ಇವನಿಗೆ ಬೆಸ್ಟ್ ಫ್ರೆಂಡ್ ನ ಜಾಗದಲ್ಲಿ ನಿಂತು ಬಂದಿರ್ತಾ ಇರೋದು. ಸೊ ಇಲ್ಲಿಗೆ ನಮ್ಮ ಇವತ್ತಿನ ಸ್ಟೋರಿ ಎಂಡ್ ಆಗುತ್ತೆ. ಗೈಸ್, ಮೂವಿ ನಿಜಕ್ಕೂ ಹೇಗಿತ್ತು ಅಂತ ತಪ್ಪದೆ ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ವಿಡಿಯೋವೇನಾದ್ರೂ ಇಷ್ಟವಾಗಿರ್ತಾ ಇದ್ರೆ ಒಂದು ಲೈಕ್ ಅನ್ನ ಕೊಟ್ಟು ಹಾಗೇನೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಪಕ್ಕದಲ್ಲಿ ಇರುವ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡ್ಕೊಳ್ಳಿ. ಮತ್ತೆ ಹೈಪ್ ಅನ್ನುವ ಬಟನ್ ಅನ್ನ ಮರೆಯದೇನೆ ಒತ್ತಿ, ಯಾಕಂದ್ರೆ ಇನ್ನಷ್ಟು ಜನರಿಗೆ ನಮ್ಮ ವಿಡಿಯೋ ರೀಚ್ ಅನ್ನ ಕೊಡುತ್ತೆ. ಹಾಗೇನೆ ಇನ್ನೊಂದ್ ವಿಷಯ ಏನು ಅಂದ್ರೆ, ಕಿಂಗ್ಡಮ್ ಪಾರ್ಟ್ 3 ಮತ್ತೆ ಪಾರ್ಟ್ 4 ಗೆ ತುಂಬಾ ಜನರು ಕಾಯ್ತಾ ಇದ್ದೀರಾ. ಕೆಲವು ಕಾರಣಗಳಿಂದ ವಿಡಿಯೋವನ್ನ ತರೋದಿಕ್ಕೆ ಲೇಟ್ ಆಗ್ತಿದೆ ಅಷ್ಟೇ. ಬಟ್ ಆದ್ರೆ ಆ ಎರಡು ಪಾರ್ಟ್ ಗಳನ್ನ ಖಂಡಿತ ಮಾಡಿಕೊಡ್ತೀನಿ. ಅಂಡ್ ಲೇಟ್ ಆಗ್ತಿರೋದಕ್ಕೆ ದಯವಿಟ್ಟು ನಮ್ಮನ್ನ ಕ್ಷಮಿಸಿ. ಸರಿ, ಓಕೆ, ಮುಂದಿನ ಒಂದು ಅದ್ಭುತವಾದ ಮೂವಿಯ ಜೊತೆ ನಿಮ್ಮನ್ನ ಭೇಟಿ ಮಾಡ್ತೀನಿ. So thanks for watching guys and take care of yourself.